AKASHVANI DHARWAD.
ಸಾವಿರಕ್ಕೆ ಒಬ್ಬ ಕಲಾವಿದ, ಹೂಮನದ ಚಿತ್ರ ಕಲಾವಿದ, ಚೈತ್ರ ಮಾಸವ ಚಿತ್ರ ಮಾಡಿದ, ಅಭಿಮಾನವ ಹೊಳೆ ಮಾಡಿದ, ಸಾವಿರಕ್ಕೆ ಒಬ್ಬ ಕಲಾವಿದ.
ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ರಾಷ್ಟ್ರ ಪ್ರಶಸ್ತಿ ವಿಜೇತ ಚಿತ್ರ ಕಲಾವಿದರಾದ ಧಾರವಾಡದ ಶ್ರೀಯುತ ಸುಧೀರ್ ಫಡ್ನಿಸ್ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಆನಂದ್ ಪಾಟೀಲ್.
ನಮಸ್ಕಾರ ಸುಧೀರ್ ಫಡ್ನಿಸ್ ಅವರು.
ನಮಸ್ಕಾರ ಸರ್. ನಮಸ್ಕಾರ.
ಧಾರವಾಡದಲ್ಲಿ ಈಚಿನ ದಿನಗಳಲ್ಲಿ ಚಿತ್ರಕಲೆಯ ರಂಗದಲ್ಲೂ ಕೂಡ ಒಂದು ವಿಶೇಷವಾದಂತಹ ಚೈತನ್ಯ ಕಾಣಿಸ್ಕೊಳ್ತದೆ ಅಂತಂದ್ರೆ ತಪ್ಪಿಲ್ಲ. ನಮ್ಮ ಆರ್ಟ್ ಗ್ಯಾಲರಿ ಆದಮೇಲೆ ಮತ್ತೆ ಮತ್ತೆ ಚಿತ್ರ ಪ್ರದರ್ಶನಗಳು ನಡೀತಾ ಇವೆ. ಆಸಕ್ತರಲ್ಲಿ ಒಂದು ಬಗೆಯ ವಾತಾವರಣ ಕ್ರಿಯೇಟ್ ಆಗ್ತಾ ಇದೆ ಧಾರವಾಡದೊಳಗೆ.
ಹೌದು,
ಮತ್ತೆ ವಿದ್ಯಾವರ್ಧಕ ಸಂಘದ ಅಟ್ಟದ ಮೇಲೂ ಕೂಡ ಒಂದು ಗ್ಯಾಲರಿ ಆಗಿ, ಹೌದು, ಅದು ಒಂದು ನಮ್ಮ ಕಲಾವಿದರಿಗೆ ಅನುಕೂಲ ಆಗ್ಲಿಕ್ಕತ್ತದ.
ಗ್ಯಾಲರಿ ಮಾಡ್ಯಾರ, ಗ್ಯಾಲರಿ ಅನುಕೂಲ,
ಆ ದೃಷ್ಟಿಯಿಂದ ಧಾರವಾಡ ಅಂದ್ರೆ ಒಂದು ಮೊದಲಿಂದಾನು ಒಂದು ಲರ್ನಿಂಗ್ ಸೆಂಟರು ಮತ್ತು ಕಲೆಯ ದೊಡ್ಡ ತಾಣ.
ಕಲೆಯ ತವರೂರು ಅಂತ.
ತವರೇ ಇದು.
ಹೌದು, ನಿಜವಾಗ್ಲು.
ದೊಡ್ಡ ದೊಡ್ಡ ಸಂಗೀತ ಸ್ಟಾಲ್ವರ್ಟ್ಸ್ ಆಗೋದ್ರು, ಸಾಹಿತಿಗಳು ದೊಡ್ಡ ತವರು.
ಹೌದು ಹೌದು,
ಅದ್ರ ಜೊತೆಗೆ ಇಲ್ಲಿ ಚಿತ್ರಕಲೆಯು ಕೂಡ ಬೀಜ ಹಾಕಿದ್ದು ಧಾರವಾಡದಾಗೂ ಮತ್ತೆ ನಮ್ಮ ಹಾಲ್ಬಾವಿಯವರು ಶಾಲೆ ಶುರು ಮಾಡಿ.
ನಿಜವಾಗ್ಲು ಆಲ್ಬಾವಿ ಸ್ಕೂಲ್ನಿಂದ ಸ್ಟಾರ್ಟ್ ಆಗಿದೆ.
ಹೌದು ಫಡ್ನಿಸ್ ಅವ್ರು, ನಾನು ನಿಮ್ಮ ಪೇಂಟಿಂಗ್ಸ್ ಈಗ ವಿದ್ಯಾವರ್ಧಕ ಸಂಘದಲ್ಲಿ ಇತ್ತೀಚೆಗೆ ನಡೆದಿದ್ದು ಅವುಗಳನ್ನು ಹಿನ್ನೆಲೆಯಾಗಿ ಇಟ್ಕೊಂಡೆ ಬಹುಶಃ ಈ ನಮ್ಮ ಸಂದರ್ಶನದಲ್ಲಿ ಮಾತುಗಳನ್ನ ಆಡಬೇಕು ಅಂತ ಅನಿಸ್ತು. ನಿಮ್ಮ ತುಂಬಾ ದೊಡ್ಡ ದೊಡ್ಡ ಪೇಂಟಿಂಗ್ಸ್ ಎಲ್ಲನೂ, ಆ ಪೇಂಟಿಂಗ್ಸ್ ಗಳನ್ನ ಮೊಟ್ಟ ಮೊದಲು ನೋಡಿದಾಗ ಸಾಮಾನ್ಯವಾಗಿ ಹೆಚ್ಚು ಅಂದ್ರೆ ಈ ತಾಂತ್ರಿಕ್ ಫೀಲ್ಡ್ ನಲ್ಲಿ ಬರುವಂತಹ ಈ ಮಂಡಲಾಕೃತಿಗಳು, ಕೆಲವೆಲ್ಲ ವರ್ತುಳಗಳು, ಚೌಕಾಕೃತಿಗಳು, ಟ್ರಯಾಂಗಲ್, ಆ ಥರದ್ದೇ ಎಲ್ಲ ನೀವು ಬಳಸ್ಕೊಳ್ತೀರಿ. ಮತ್ತೆ ಅಲ್ಲಿ ಬರುವಂತಹ ಈ ಸಾಂಕೇತಿಕ ವರ್ಣಗಳನ್ನ ಬಳಸ್ಕೊಂಡು ಸರ್ಕಲ್, ಹೌದು, ನಿಮ್ಮೆಲ್ಲ ಪೇಂಟಿಂಗ್ಸ್ ಆ ಥರದ್ದೇ ಕೇಂದ್ರ ಇತ್ತು ಅಲ್ಲಿ.
ವರ್ಣಗಳು ಮತ್ತು ಸರ್ಕಲ್ಗಳು ಜಾಸ್ತಿ ಅವು.
ಸೊ ಅದನ್ನ ನೋಡಿದಾಗ ನಿಮ್ಮದೇ ಒಂದು ಸ್ಟೈಲ್ ಬಹುಶಃ ನೀವು ಇದನ್ನೆಲ್ಲ ಬೆಳೆಸ್ಕೊಂಡಿರಿ ಅಂತ ಅನಿಸ್ತು.
ನಿಜ.
ಆ ಕುರಿತಾಗಿ ನಾವು ಇನ್ನೂ ಸ್ವಲ್ಪ ಹೆಚ್ಚು ಮಾತಾಡೋಣಂತೆ. ಈಗ ಏನಾಗಿದೆ, ನಮ್ಮ ಚಿತ್ರಕಲಾ ಫೀಲ್ಡ್ ಅಲ್ಲಿ ಈ ಸಾಹಿತ್ಯಕ್ಕೆ ಹೋಲಿಸಿದಾಗೆ ಸಂಗೀತಕ್ಕೆ ಹೋಲಿಸಿದರೆ ಇದನ್ನೆಲ್ಲ ಒಂದು ಮೂರ್ತವಾಗಿ ಹಿಡಿಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದರಲ್ಲೂ ಈ ಅಬ್ಸ್ಟ್ರಾಕ್ಟ್ ಆಟದೆಲ್ಲ ಬಂದ ಮೇಲೆ ಅದನ್ನ ವಿಮರ್ಶೆಗೆ ಹಿಂಗೆ ಹಿಡಿದು ಹಿಂಗೆ ಮಾತಾಡುವುದು, ಈ ಕಲೆ ಹೆಚ್ಚು ಇದು, ಇದು ಕಡಿಮೆ ಇದು, ಇದನ್ನ ಏನು ಕಾಂಪಿಟೇಟಿವ್ ಮಾಡಿ ಮಾತಾಡೋದು ಇಷ್ಟು ಕಷ್ಟ ಆಗಿ ಹೋಗಿದೆ ಅಂದ್ರೆ ಅಂದ್ರೆ ಕಲಾವಿದನಿಗೆ ಯಾವುದೇ ಲಿಮಿಟೇಷನ್ಸೇ ಇಲ್ಲ ಇವತ್ತು ಅಂತ ಹೇಳಿ.
ಇಲ್ಲ, ಅದಕ್ಕೆ
ಆಕಾಶವೇ ದೊಡ್ಡ ಲಿಮಿಟ್ ಅನ್ನೋ ಅಷ್ಟರ ಮಟ್ಟಿಗೆ ಫೈನ್ ಆರ್ಟ್ಸ್ ಅಲ್ಲಿಗೆ ಬಂದು ನಿಂತ್ಕೊಂಡ್ಬಿಟ್ಟಿದೆ ಇವತ್ತು.
ಅದು ಇನ್ನೂ ಕಮ್ಮಿನೇ, ಎಷ್ಟು ನಾವು ತಿಳ್ಕೊಂಡ್ರೆ ಅದ್ರ ಬಗ್ಗೆ ಕಮ್ಮಿನೇ.
ಹಂಗಾಗ್ಬಿಟ್ಟದ ಅದು. ಅಂತ ಒಂದು ಫೀಲ್ಡ್ ನೊಳಗ ಒಬ್ಬ ಕಲಾವಿದ ತನ್ನ ಕಲೆಯ ಮೇಲೆ ನಿಂತು ಜಯಿಸೋದಿದೆಯಲ್ಲ, ಅದು ಬಹಳ ದೊಡ್ಡ ಚಾಲೆಂಜ್ ಇವತ್ತಿನ ದಿವಸ ಅಂತೂ.
ನಿಜ.
ಹಾ,
ಈ ಕಂಪ್ಯೂಟರ್ ಯುಗದಾಗ ನೋಡಿದ್ರ ಅದು ನಿಜ.
ಹೌದೌದು. ಆಮೇಲೆ ನೀವಂತೂ ಈ ಪ್ರೊಫೆಷನಲ್ ಆಗಿ ಆರ್ಟಿಸ್ಟ್ ಆಗೇ ನಿಮ್ಮ ಬದುಕನ್ನ ಕೊಂಡ್ಕೊಂಡಿರೋರು.
ಇದರಲ್ಲಿ ನಮ್ಮ ಲೈಫ್ ಎಲ್ಲ
ಹಾ, ಹಂಗಾಗೇನೆ ನನಗೆ ಆ ತರದ ಕೆಲವು ಪ್ರಶ್ನೆಗಳನ್ನ ಕೇಳಬೇಕು ಅಂತ ಅನ್ಸುತ್ತೆ. ನೀವು ಈ ಚಿತ್ರಕಲೆಯ ಆಸಕ್ತಿಯನ್ನ ಮೂಡಿಸ್ಕೊಂಡು ನೀವು ಒಳಗಿಂದ ಬಂತು ಅಥವಾ ಹೊರಗಡೆಯ ಪ್ರಭಾವಗಳು ಅವ್ರು ಇವ್ರು ನೋಡಿ ಶುರುವಾತು ಹೆಂಗಂತ, ನಿಮ್ಮ ಮನೆಯೊಳಗೆ ಏನಾರ ವಾತಾವರಣ ಇತ್ತು ಹೆಂಗಂತ?
ಅದು ಏನು ಆಕ್ಚುಲಿ ಹಿಂಗಾಗಿ ಸರ್, ಅದು ನಾನು ಆರನೇ ಕ್ಲಾಸ್ ಇದ್ದಾಗನಿಂದ ನನಗೆ ಆರ್ಟ್ ಬಗ್ಗೆ ಹುಚ್ಚು. ಅದು ಆಕ್ಚುಲಿ ನಾನು ಪ್ರೈಮರಿ ಸ್ಕೂಲ್ನಾಗಿದ್ದಾಗ ಅವಾಗ ಪ್ರೈಮರಿ ಸ್ಕೂಲಿಗೆ ಡ್ರಾಯಿಂಗ್ ಇರಲಿಲ್ಲ. ಆದ್ರೆ ನಾನು ಹೈಸ್ಕೂಲ್ ಪೀರಿಯಡ್ ಎಲ್ಲಿ ನಡೀತಿತ್ತಲ್ಲ, ನಾನು ಅಲ್ಲಿ ಹೋಗಿ ನಿಂತು ವಿಂಡೋದಾಗ ಅವರು ಎಲ್ಲ ಡ್ರಾಯಿಂಗ್ಗಳು ನಾನು ಮಾಡ್ತಿದ್ದೆ. ಅಲ್ಲಿ ಡ್ರಾಯಿಂಗ್ ಟೀಚರ್ ಒಬ್ರು ಎಡಳ್ಳಿ ಅಂತಿದ್ರು. ಅವರು ಕೇಳಿದ್ರು, ಅಲ್ಲಿ ತಿಕೋಟದಾಗ.
ಹ್ಮ್ ಹ್ಮ್ ಎಲ್ಲಿ ಅದು?
ಅಲ್ಲಿ ಕೇಳಿದ್ರೆ ನೀನು ಸ್ಕೂಲಿಗೆ ಹೋಗೋದ್ ಬಿಟ್ಟು ನೀ ನಮ್ಮ ಸ್ಕೂಲ್ ಹತ್ರ ಯಾಕೆ ಬರ್ತೀನಿ ಹೈಸ್ಕೂಲಿಗೆ ಅಂತ ಬೈದು ಮನೆಯಲ್ಲಿ ಬೈದ್ ಬಿಟ್ರು.
ಹ್ಮ್ ಹ್ಮ್
ಬೈಯೋಣನೇ ಮನ್ಯಾಗೆಲ್ಲ ದೊಡ್ಡ ಗದ್ದಲ ಆಯ್ತು. ಆಮೇಲೆ ಸ್ಕೂಲಿಗೆ ಹೋಗು, ಆದ್ರೆ ಸಂಜೆನಾಗ ನೀ ನನ್ನ ಕಡೆ ಡ್ರಾಯಿಂಗ್ ಕ್ಲಾಸಿಗೆ ಬಾ ಅಂತ ಆ ಎಡಳ್ಳಿ ಸರ್ ಹೇಳ್ದಾಗಿನಿಂದ ಅವಾಗ್ನಿಂದ ಇಂಟ್ರೆಸ್ಟ್ ಶುರು ಆಯ್ತು.
ಹ್ಮ್
ಅದು ಅವಾಗ ಶುರು ಆಗಿದ್ದು ಇನ್ನು ಕಂಟಿನ್ಯೂ ನಡೀತಾ ಇದೆ.
ಆದ್ರೆ ಈ ಸ್ಕೂಲ್ ಕಲಿಕೆ ಏನಿದೆಯಲ್ಲ ಚಿತ್ರಕಲೆದು, ಬೇರೆ ಫೀಲ್ಡ್ಗೂ ಈ ಫೀಲ್ಡ್ಗೂ ಬಹಳ ಕಷ್ಟಗಳೇ ಇದೆ. ಇವತ್ತಿಗಂತೂ ಈ ಅಪಾಯಿಂಟ್ಮೆಂಟ್ಸ್ ಏನು ಇಲ್ಲ ಏನಿಲ್ಲ. ನೀವು ಡಿಪ್ಲೊಮಾ ಮಾಡ್ಕೊಳ್ತಿದ್ರಿ, ಟೀಚರ್ಸ್ ಇದಕ್ಕೆ ಬೇಕಾಗೋ ಕ್ವಾಲಿಫಿಕೇಶನ್ಸ್ ಅವು ಈಗ ಅಪಾಯಿಂಟ್ಮೆಂಟ್ ಎಲ್ಲ ನಿಂತು ಹೋಗ್ಬಿಟ್ಟು ಅವರು.
ಹೌದು,
ಈಗ ನೀವು ಎಜುಕೇಶನ್ ಮಾಡಿದಾಗ ಎಲ್ಲೆಲ್ಲಿ ನೀವು ಸ್ಕೂಲ್ಗೆ ಹೋಗಿ ಸ್ಟಡಿ ಮಾಡಿದ್ರು ಹೆಂಗೆ?
ನಾನು ಆಕ್ಚುಲಿ ಹೈಸ್ಕೂಲ್ನಾಗ ನಮ್ದು ಇದ್ರ ಸ್ಟಡಿ ಆಯ್ತು.
ಹಾ
ಆಮೇಲೆ ಆರ್ಟ್ ಕಾಲೇಜಿಗೆ ಅಂತ ಹೇಳಿ ಇಲ್ಲೇ ಧಾರವಾಡ ಫೈನ್ ಆರ್ಟ್ ಕಾಲೇಜಿಗೆ ಬಂದಾರೆ.
ಓ
ಅದಕ್ಕಿಂತ ಮೊದಲು ಎರಡು ವರ್ಷ ವಿಜಾಪುರದಾಗ ಸಿದ್ದೇಶ್ವರ ಕಲಾಮಂದಿರದಾಗ ಆಯ್ತು. ಅದಾದ್ಮೇಲೆ ಇಲ್ಲಿ ಎಂ ಆರ್ ಬಾಳಿಕೆ ಅವ್ರ ಕಡೆ ನಾನು ಕ್ಲಾಸ್ ತಗೊಂಡೆ.
ಓ
ಆಮೇಲೆ ನನಗ ನನಗ ಮಾರ್ಗದರ್ಶಕ ಮಾಡಿದವರೇ ಬಾಳಿಕೆ ಸರ್. ಆಮೇಲೆ ಡಿ ಎಚ್ ಕುಲಕರ್ಣಿ ಅಂತ ಧಾರವಾಡದಾಗ, ಅವ್ರು ಬದಾಮಿ ಅವ್ರ, ನಂದಿಕೇಶ್ವರ ಅಂತ ಊರು.
ಅವ್ರು ಧಾರವಾಡದಾಗಿದ್ರು. ಹಾ
ಆಮೇಲೆ ಅವ್ರು ಇಲ್ಲಿ ಬಂದು ಧಾರವಾಡಕ್ಕೆ ಬಂದಾಗ ನೆಲೆಸಿದಾಗ ಅವ್ರು ನಿನ್ನ ನಾನು ನನ್ನ ಒಂದು ಹಂತಕ್ಕೆ ತಗೊಂಡ್ ಬರ್ತೀನಿ, ಒಳ್ಳೆ ಕಲಾವಿದನಾಗಿ ಮಾಡ್ತೀನಿ ಅಂತ ನನಗೆ ಮಾರ್ಗದರ್ಶನ ಕೊಟ್ಟರು. ಡಿ ಎಚ್ ಕುಲಕರ್ಣಿ ಅಂತ, ದತ್ತಾತ್ರೇಯ ಹನುಮಂತ ಕುಲಕರ್ಣಿ.
ಹಾ ಹಾ
ಹಿಂಗಾಗಿ ಅದೇ ಕಂಟಿನ್ಯೂ ಮುಂದುವರಿತಾ ಇದೆ.
ಎಲ್ಲ ಧಾರವಾಡದಲ್ಲಿ ನೀವು ಅವ್ರ ಕಡೆ ಎಜುಕೇಶನ್ ಮಾಡ್ಕೊಂಡಾಗ, ಅಂದ್ರೆ ನಿಮ್ಮ ಸ್ಕೂಲ್ ಎಜುಕೇಶನ್ ಜೊತೆ ಜೊತೆಗೆ ಖಾಸಗಿಯಾಗಿ ಅವ್ರ ಹತ್ರ ಅದೆಲ್ಲ ಮಾಡಿ ಆದ್ಮೇಲೆ ಈಗ ನೀವು ಪ್ರೊಫೆಷನಲ್ ಆಗಿ ಇದೇ ಫೀಲ್ಡ್ ಅಲ್ಲಿ ನಿಂದಿರ್ಬೇಕಾದ್ರೆ ನೀವು ಮುಂದೆ ಹೆಂಗ್ ಬರದ್ರಿ ಈ ಫೀಲ್ಡ್ ಒಳಗಂತ?
ಜೊತೆಲೇನೆ ಅವ್ರ ಹತ್ರ ನನಗೆ ಮೊದಲಿನಿಂದನೂ ರೀ ನೌಕರಿ ಮಾಡಬೇಕು ಅಂತ ಇಚ್ಛಾ ಇರಲಿಲ್ಲ. ಆಕ್ಚುಲಿ ಎಲ್ಲಾ ಕಲಾವಿದರು ಏನದಂದ್ರೆ ತನ್ನ ಕಲೆಯನ್ನ ಹೊರಗೆ ಜನರಿಗೆ ತೋರಿಸ್ಬೇಕು ಅಂತಾನೆ ಒಂದು ಹಂತಕ್ಕೆ ಹೋಗ್ತಾರೆ. ಕೆಲವು ಜನ ನೌಕರಿ ಅಂತೇಳಿ ಅದನ್ನು ಇದು ಇಟ್ಕೊಂಡು ಮಾಡ್ತಾರೆ. ಅದು ನನ್ನ ಜೀವನದಾಗ ನನಗೆ ಕಲೆಯನ್ನೇ ಬೆಳೆಸ್ಕೊಂಡು ಬರಬೇಕು, ಅದರೊಳಗೆ ಒಂದು ದೊಡ್ಡ ಸಾಧನೆ ಮಾಡ್ಬೇಕು ಅನ್ನೋ ಉದ್ದೇಶದಿಂದನೇ ನಾನು ಅದೇ ಲೈನೇ ಹಿಡಿದಾರೆ.
ಹ್ಮ್ ಈ ಫೀಲ್ಡ್ ಒಳಗೆ ಎಸ್ಪೆಷಲಿ ಇದ್ರೊಳಗೆ ಒಂಥರ ಹುಚ್ಚುತನ ಅನ್ಸ್ಬಿಡ್ತದೆ ಒಂದ್ಸಲ ನಮ್ ಈ ಯಾಕೆ ನಿಮ್ ತೀರಾ ಹಳೆ ತಲೆಮಾರಿನವರು ಯಾರು ಎಸ್ ಎಂ ಪಂಡಿತ್ ಇದ್ದಾಗ ಕೆ ಕೆ ಹೆಬ್ಬಾರ್ ಅಂತವ್ರು ಸಹಿತ ಇಷ್ಟು ಕಷ್ಟಪಟ್ಟು ಮನೆಯೊಳಗನು ಇದು ಒಲ್ಲೆ ಅನ್ಸ್ಕೊಂಡು ಓಡೋಗಿ ಎಷ್ಟೋ ದೊಡ್ಡ ದೊಡ್ಡ ಕಲಾವಿದ್ರು ಓಡೋಗಿ ಬಾಂಬೆ ಇದಕ್ಕೆ ಹೋಗೋದು, ಸ್ಕೂಲ್ ಸ್ಕೂಲ್ ಪಾರ್ಟ್ ಜಾಯಿನ್ ಆಗೋದು, ಆ ಭವಿಷ್ಯವನ್ನು ಹೆಂಗೆಂಗೋ ಕಟ್ಕೊಳ್ಳೋದು.
ನಿಜ ಅದ ನಿಜ ಕರೆಕ್ಟ್ ಮಾಡ್ಯಾರ. ಹೌದು ಹೌದು ಮಾಡಿದ್ರಲ್ಲ.
ಯಾಕಂದ್ರೆ ಒಂಥರ ಹುಚ್ಚಿದ್ದಾಗ ಏನಾಗ್ತದೆ, ಬೇರೆ ಕಡೆ ಡೈವರ್ಟ್ ಆಗ್ಲಿಕ್ಕೆ ಅವ್ರಿಗೆ ಇಷ್ಟನಾಗುದಿಲ್ಲ.
ಈಗ ನಮ್ಮ ಮನ್ಯಾಗ ಹಂಗಾಗಿತ್ರಿ ಪರಿಸ್ಥಿತಿ ನಂದ.
ಹಾ
ನಮ್ಮ ದೊಡ್ಡಣ್ಣ ಇದ್ರ ನೀನು I T I ಮಾಡು, ಅದು ಮಾಡು, ಇದು ಮಾಡು, ನಾಳೆ ಡ್ರಾಯಿಂಗ್ ಕ್ಲಾಸಿಗೆ ಹಾಕಿದ್ರೆ ಹಾಕ್ರಿ, ಇಲ್ದಿದ್ರೆ ನಾನು ಹೊಲ ಮನೆ ಕೆಲಸ ಮಾಡ್ಕೋತಿರ್ತೀನಿ ಅಂತ.
ಹ್ಮ್ ಹಾ
ಅವಾಗ ಜಿದ್ದಿನಿಂದ ನನಗೆ ಪೇಂಟಿಂಗ್ ಲೈನ್ನಾಗೆ ನಾನು ಮುಂದುವರ್ಕೋತ ಬಂದಾರ.
ಹಾ
ಇಲ್ದಿದ್ರೆ ಅವರು ನನ್ನ ಎಲ್ಲಿ ಹಚ್ತಿದ್ರು ಗೊತ್ತಿಲ್ಲ.
ಹಾ ಅಲ್ಲ, ಈಗ ಆರ್ಟ್ ಫೀಲ್ಡ್ ಅಲ್ಲಿ ನೀವು ಇನ್ನೂ ಹೆಚ್ಚು ಬೆಳವಣಿಗೆ ಆಗೋದಕ್ಕೆ ಮತ್ತೆ ಆರ್ಥಿಕವಾಗಿ ನಿಮ್ಮ ಬದುಕಿಗೆ ಒಂದು ಸ್ಥಿರತೆಯನ್ನು ತಂದುಕೊಳ್ಳೋದಕ್ಕೆ ಧಾರವಾಡದ ವಾತಾವರಣ ಬಿಟ್ಟು ಮತ್ತೆ ಮುಂದೆ ಎಲ್ಲಿ ಹೋದ್ರಿ, ಎಲ್ಲಿ ಅನುಕೂಲ ಆಯ್ತು ನಿಮ್ಗೆ?
ಈ ತರ ಆಯ್ತು. ಧಾರವಾಡ ಬಿಟ್ಟ ಮೇಲೆ ನಾನು ದಿಲ್ಲಿ ಸೆಟ್ಲ್ ಆದಾರ. ದಿಲ್ಲಿ ಒಳಗೆ ಒಂದು ಮೂವತ್ ಮೂವತ್ತೈದು ವರ್ಷ ದಿಲ್ಲಿ ಒಳಗೆ ಇದ್ದ.
ಹಾ ಹಾ ಆರ್ಟ್ ಹಿಡ್ಕೊಂಡೇ ಡೆಲ್ಲಿಗೆ ಹೋಗಿದ್ದೆ
ಅಲ್ಲಿ ಆರ್ಟ್ ತಕೊಂಡ ಅದರಿಂದ ನನಗೆ ಅಲ್ಲಿ ಬೆಳಿಲಿಕ್ಕೆ ಅವಕಾಶ ಸಿಗ್ತಾರಲ್ಲ. ಅದರ ಜೊತೆಲಿ ಜೊತೆಲೇನೆ ನನ್ನ ಇದು ನಮ್ಮ ಇವರು ಡಿ ಎಚ್ ಕುಲಕರ್ಣಿ ಕಲ್ಸಿದ್ ಬಾಟಿಕ್ ಪೇಂಟಿಂಗ್ ಕಲ್ತೆ. ಆಮೇಲೆ ಅಲ್ಲೇ ಇದು ಮಾಡಿ ಎರಡ್ ಸಾವಿರದ ಹದಿನಾರರೊಳಗೆ ನನಗೆ ನ್ಯಾಷನಲ್ ಅವಾರ್ಡ್ ಸಿಗ್ತಾರೆ ಅದ್ರಾಗ ಬಾಟಿಕ್ ಒಳಗೆ.
ಬಾಟಿಕ್ ಒಳಗೆ. ಹಾ ಹಾ
ಹಿಂಗಾಗಿ ನನಗೆ ಇದ್ರ ಜೊತೆ ಜೊತೆಲೇನು ಈ ಪೇಂಟಿಂಗ್ ನಂಬ್ಕೊಂಡ್ರೆ ರೆಗ್ಯುಲರ್ ಸೇಲ್ ಆಗೋದಿಲ್ಲ. ಅದು ಸೈಡ್ ಅದನ್ನು ವರ್ಕ್ ಮಾಡ್ಕೊಂಡು ಎರಡು ಸೈಡ್ ಮಾಡ್ತಿದ್ದೆ.
ಬಾಟಿಕ್ ಇದಕ್ಕೆ ನಿಮ್ಗೆ ರೆಗ್ಯುಲರ್ ಪರ್ಚೇಸಿಂಗ್ ಎಲ್ಲ ಸಿಗ್ತಿದೆ?
ಅದು ಕಂಟಿನ್ಯೂ ಇತ್ತು. ದೊಡ್ಡ ದೊಡ್ಡ ಇದಕ್ಕೆ ಶೋರೂಮ್ಸ್ ಅವ, ಅಲ್ಲೆಲ್ಲ ಕೊಡ್ತಿದ್ವಿ.
ಹಾ
ಇವು ಕೆಲವೊಂದೆಲ್ಲ ಆರ್ಟ್ ಗ್ಯಾಲರಿ ಕೊಡ್ತಿದ್ವಿ. ಆಮೇಲೆ ವೈಯಕ್ತಿಕ ಎಕ್ಸಿಬಿಷನ್ಗಳು ಬಹಳ ಮಾಡೇನ್ರಿ, ಗ್ರೂಪ್ ಶೋಗಳು ಬಹಳ ಮಾಡೀವಿ.
ಅಚ್ಚಾ
ಆಮೇಲೆ ಹೊರಗಿನ ದೇಶದಾಗ ಎರಡ್ ಮೂರು ಎಕ್ಸಿಬಿಷನ್ ಆಗ್ಯಾವ, ನಾನು ಸ್ವತಃ ಹೋಗಿ ಬಂದೇನ್ರಿ.
ಹಾ ಹಾ
ದುಬೈ ಮತ್ತು ತೆಹರಾನು, ಫ್ರಾನ್ಸ್ ಇವು ಮೂರು ಕಂಟ್ರಿ ತಿರುಗಾಡಿ ಬಂದೇನ್ರಿ.
ಹಾ
ಅಂದ್ರೆ ಪೇಂಟಿಂಗ್ ಮುಖಾಂತರ, ಎಕ್ಸಿಬಿಷನ್ ಮುಖಾಂತರ ಅಲ್ಲೆಲ್ಲ ರೆಸ್ಪಾನ್ಸ್ ಚಲೋ ಇತ್ತು.
ಪೇಂಟಿಂಗ್ ಅದೇ ಅದೇ ಗೊತ್ತಾಯ್ತು. ಹಾ ಹಾ
ಅದ್ರಾಗ ಇಂಡಿಯನ್ ಆರ್ಟಿಗೆ ಅವ್ರು ಬಹಳ ಸ್ಕೋಪ್ ಕೊಡ್ತಿದ್ರು ಅಲ್ಲೆಲ್ಲ.
ಹೌದಾ?
ಹ್ಮ್ ಬಹಳ ಚಲೋ ಇತ್ತು.
ಈಗ ಡೆಲ್ಲಿ ಒಳಗ ನಿಮಗೆ ಪೇಂಟಿಂಗ್ ಎಕ್ಸಿಬಿಷನ್ಗೆಲ್ಲ ಯಾವ ತರದ ಇದು ರೆಸ್ಪಾನ್ಸ್ ಇರ್ತಿತ್ತು ನಿಮಗೆ?
ಅಲ್ಲಿ ಚೆನ್ನಾಗಿದ್ದಾರೆ. ಅಲ್ಲಿ ದಿಲ್ಲಿ ಒಳಗೆ ಚಲೋ ಅದ. ಆಮೇಲೆ ಬೆಸ್ಟ್ ಈ ಕಡೆ ಅಂತಂದ್ರೆ ನಮ್ಮ ಮುಂಬೈದಾಗ ಮಾರ್ಕೆಟಿಂಗ್ ಚಲೋ ಅದ.
ನೀವು ಬಾಂಬೆಗೂ ಬಂದಿದ್ರಲ್ಲ?
ಬಾಂಬೆಗೂ ಎಕ್ಸಿಬಿಷನ್ ಆಗ್ಯದ್ರಿ. ನಾನು ರೀಸೆಂಟ್ಲಿ ಈಗ ಒಂದು ಮೂರ್ನಾಲ್ಕು ತಿಂಗಳ ಜಹಾಂಗೀರ್ ಆರ್ಟ್ ಗ್ಯಾಲರಿ ಒಳಗೆ ಚಲೋ ಶೋ ಆಯ್ತು.
ಓಹೋ, ಅಚ್ಚಾ ಅಚ್ಚಾ.
ಅಗ್ದಿ ರೆಸ್ಪಾನ್ಸ್ ಚಲೋ ಇತ್ತು.
ಅಲ್ಲಿ ತುಂಬಾ ಅನುಭವಿ ಕಲಾವಿದರು ಬರ್ತಾರೆ.
ಅನುಭವಿ ಕಲಾವಿದರೆ. ಆಮೇಲೆ ಯಾವಾಗ್ಲೂ ಕ್ರೌಡ್, ಆ ಕ್ರೌಡ್ ಅಂದ್ರೆ ಅದನ್ನ ನೋಡಿದ್ರೆ ನಮ್ಗ ಪೇಂಟಿಂಗ್ ಸೇಲ್ ಆಗೋದಕ್ಕಿಂತ ಜನ ಬಂದು ನೋಡ್ತಾರಲ್ಲ, ಅದು ಬಹಳ ಒಂಥರ ಹೆಮ್ಮೆ ಅನಿಸ್ತಿತ್ತು ಅದ್ರಾಗೆಲ್ಲ.
ಫಡ್ನೀಸ್ ಅವ್ರು, ನೀವು ಮೊನ್ನೆ ನಾನು ಇಲ್ಲಿ ಬಂದು ಪೇಂಟಿಂಗ್ಸ್ ನೋಡುವಾಗ ಒಂದು ಕಲೆಯ ಒಂದು ಸೃಷ್ಟಿ ಆಯ್ತು ಅಂತಂದ್ರೆ ಅದನ್ನ ಅನುಭವಿಸುವಂತ ಒಂದು ಮನಸ್ಸು ಬೇಕು ಅಂತ ಹೇಳಿ.
ಅಂದ್ರೆ ಇನ್ನೊಂದು ಹಿಂಸ ಆಗ್ತಾರ ಏನಾಗ್ತಂದ್ರ, ನಾವು ಬರೇ ನಮ್ಮ ಪೇಂಟಿಂಗ್ಗಳು ನಾವು ಮನ್ಯಾಗ ಮಾಡ್ಕೋತ ಕೂಡೋದ್ರಿಂದ ಆ ಜನರಿಗೆ ನಮ್ಮ ಒಳಗಿಂದ ಏನ ಭಾವನೆಗಳವಲ್ಲ, ಆಧ್ಯಾತ್ಮಿಕ ಆಗ್ಲಿ ಅಥವಾ ತಮ್ಮ ಏನ ಆರ್ಟಿಸ್ಟ್ ತಿಳಿಸ್ಬೇಕಂತ ಅಲ್ಲ, ಅದು ಮನೆಯೊಳಗೆ ಇಟ್ಕೊಂಡು ಕೂತ್ರ ಆಗಂಗಿಲ್ಲ. ಈ ವಿದ್ಯಾವರ್ಧಕ ಸಂಘದವರು ಅದ ತರ ಗ್ಯಾಲರಿ ಮಾಡಿದ್ದಕ್ಕ ಅಲ್ಲಿ ಆರ್ಟಿಸ್ಟ್ಗಳಿಗೆ ಪ್ರಮೋಟ್ ಮಾಡ್ಲಿಕ್ಕೆ ಅನುಕೂಲ ಆದಂಗ ಆಗ್ತದ. ಆಮೇಲೆ ನಮ್ಮ ಕಲೆನೂ ಪ್ರಚಾರ ಆಗ್ತದ. ಇಂತಂತ ಒಂದು ಕಲೆ ಹಿಂಗ ಹಿಂಗ ಅದಪ್ಪ ಅಂತನೂ ಒಂದು ಹೆಸರು ಉಳಿತದ್ರಿ ಅಲ್ಲಿ.
ಹ್ಮ್ ಅದು ಏನಾಗ್ತದಂದ್ರೆ ಈಗ ಸಾಹಿತ್ಯ ಅಂತ ಇಟ್ಕೊಳ್ರಿ, ಅವಂಗೇನ ಸಾಹಿತ್ಯದ ಒಂದು ಏನಾಗ್ತದೆ, ಅವ ಮನೆಯೊಳಗೆ ಕೂತೆಲ್ಲೋ ಬರೀತಾನ, ಅದು ಒಂದ್ ಕಡೆ ಒಂದು ಪ್ರಿಂಟ್ ಆಗ್ತದೆ, number of books will come, ಅವನಿಗೆ ಮಾರಾಟದ ವ್ಯವಸ್ಥೆ ಒಂದು ಬೇರೆ ಕಡೆ ನಡೀತಿರ್ತದೆ, ಅವನಿಗೆ ಜಂಜಟ್ ಇರುವುದಿಲ್ಲ.
ಇರಂಗಿಲ್ಲ
ನಿಮ್ಮ ಆರ್ಟಿಸ್ಟ್ ಏನಾಗ್ತದೆ, ಒಂದು ಪೇಂಟಿಂಗ್ ಅಂದ್ರೆ ಒಂದು ಕೃತಿ ಅದು ಅದಲ್ಲ, ಅದು ಒಂದೇ ಅದು ಕಂಪ್ಲೀಷನ್.
ಕೃತಿ ನಿಜವಾಗ್ಲು
ಅದನ್ನ ನೀವು ತಂದು ಎಲ್ಲೋ ಒಂದು ಎಕ್ಸಿಬಿಷನ್ ಮಾಡಬೇಕು, ಅಷ್ಟು ಪೇಂಟಿಂಗ್ ಹೊತ್ಕೊಂಡ್ ಬರ್ಬೇಕು.
ತ್ರಾಸ ಬಹಳ ಅದ, ಬಹಳ ಕಷ್ಟ ಗ್ಯಾಲರಿ.
ಹಾ, ಆಮೇಲೆ ಬಾಡಿಗೆಗೆ ನಿಮ್ಗೆ ಗ್ಯಾಲರಿ ಸಿಗ್ಬೇಕು. ಅಷ್ಟೆಲ್ಲ ಮಾಡಿ ಆದ್ಮೇಲೆ ನೀವು ನಮ್ಮಂತವ್ರು ಅಂದ್ರೆ ಖರೀದಿ ಮಾಡ್ಲಾರ್ದೆ ಬರೀ ಕಲೆಯನ್ನ ನೋಡಿ ಅನುಭವಿಸುವವರು ಬಂದು ನೋಡಿದಾಗ ಅವರಿಗೂ ಮತ್ತು ಈ ಆರ್ಟ್ ನ ಖರೀದಿ ಮಾಡೋ ಜನಗಳು ಇದ್ದಾರಲ್ಲ, ಈ ಡಿಫರೆನ್ಸ್ ನಿಮಗೆ ಹೆಂಗ ಅನಿಸ್ತದ ಅಂತ ಹೇಳಿ.
ಸರ್, ಹಿಂಗದ ಒಬ್ರು ಆರ್ಟಿಸ್ಟ್ ಬಗ್ಗೆ ತಿಳ್ಕೊಂಡು ಪೇಂಟಿಂಗ್ ನೋಡಿ ಒಂದು ಖುಷಿ ಪಡ್ತಾರಲ್ಲ, ಆ ಖುಷಿ ಅವ್ರ ಮುಖದಾಗ ನಾವು ನೋಡಿದ್ದೆ ನಮಗ್ ಸಂತೋಷ ಸಿಗ್ತದ. ಆಮೇಲೆ ಅವ್ರು ಖರೀದಿ ಮಾಡ್ಬೇಕಂತೂ ಏನಿಲ್ಲ, ಖರೀದಿ ಮಾಡೋರು ಅವರು ಆರ್ಟಿಸ್ಟ್ ಅನ್ನ ಇದು ನೋಡ್ತಾರೆ, ಬ್ಯಾಕ್ ಗ್ರೌಂಡ್, ಅವ ಎಷ್ಟು ಎಕ್ಸಿಬಿಷನ್ ಮಾಡ್ಯಾನ, ಏನ್ ಮಾಡ್ಯಾನ, ಅವಂದು ಏನಾರ ಹಿನ್ನೆಲೆ ಏನದ, ಹಂಗ ನೋಡಿ ಪೇಂಟಿಂಗ್ ಖರೀದಿ ಮಾಡ್ತಾರ.
ಹ್ಮ್
ಅಂದ್ರೆ ತಮ್ಮ ಮನೆಯೊಳಗೆ ಓ ಇಂಥ ದೊಡ್ಡ ಕಲಾವಿದನ ಪೇಂಟಿಂಗ್ ಅದಲ್ಲ ಇವ್ರ ಮನ್ಯಾಗ ಅಂತ ಹೇಳಿ ಆ ತರದ ಬರ್ತದೆ. ಆದ್ರೆ ಪೇಂಟಿಂಗ್ ಖರೀದಿ ಮಾಡೋರ್ಗೆ ಮತ್ತು ಈ ಪೇಂಟಿಂಗ್ ಆಸಕ್ತಿಯಿಂದ ನೋಡೋರ್ಗೆ ಬಹಳ ಫರ್ಕ್ ಅದ.
ಅಂತರದ ಹಾ
ಆಮೇಲೆ ಇನ್ನೊಂದು ಸಾಹಿತ್ಯದಾಗ ಏನಂದ್ರೆ ಅವರು ಎಲ್ಲಾರ್ಗೂ ಪುಸ್ತಕಗಳು ತಗೊಂಡು ಓದಂಗಿಲ್ಲ, ಅದಕ್ಕೆ ದುಡ್ಡು ಹಾಕಬೇಕು. ಆದ್ರೆ ನಮ್ದಕ್ಕೆ ಏನಂದ್ರೆ ಪೇಂಟಿಂಗ್ ನಾವು ನೋಡ್ಲಿಕ್ಕೆ ರೊಕ್ಕ ಇಲ್ಲ ಏನಿಲ್ಲ, ನಮ್ ಪೇಂಟಿಂಗ್ ನೋಡಿ ಎಂಜಾಯ್ ಮಾಡ್ಬೋದು ಅದ್ರಾಗ
ಅದಿದೆ. ಬಟ್ ಈಗ ತುಂಬಾ ಬೆಲೆ ಬಾಳುವ ಪೇಂಟಿಂಗ್ಸ್ ನಿಮ್ಮದು ಖರೀದಿ ಮಾಡಿ ಆದ್ಮೇಲೂ ಅಲ್ಲಿ ಒಬ್ಬ ಖರೀದಿ ಮಾಡುವಂತ ಮನುಷ್ಯ ಒಬ್ಬ ನಿಜವಾದ ಕ್ರಿಟಿಕ್ ಇರ್ತಾನೆ ಅಂತ ಅನ್ನೋದ್ರ ಬಗ್ಗೆ ಬಹಳಷ್ಟು ಸಲ ನಿಮಗೂ ಡೌಟ್ ಕಾಡ್ತಿರ್ಬೋದು.
ಇರ್ತದ್ರಿ. ಅದ್ರ ಜೊತೆಲೂ ಒಬ್ಬ ಆರ್ಟ್ ಕ್ಯೂರೇಟರ್ ಅಂತ ಇರ್ತಾನ, ಅವನ ಕಲೆ ಬಗ್ಗೆನೆ ಅದ್ರ ಬಗ್ಗೆನೆ ಅವನಿಗೆ ಗೊತ್ತಿದ್ದೆ ನೋಡೇ ತಗೋತಿರ್ತಾರ, ಗೈಡೆನ್ಸ್ ತಗೊಂಡೇ ತಗೋತಾರೆ.
ಹಾ, ಅವ್ರ ಗೈಡೆನ್ಸ್ ತಗೊಳ್ತಾರೆ.
ಯಾಕಂದ್ರೆ ಕೆಲವೊಂದ್ ಏನಾಗ್ತಾರೆ, ಯಾರೋ ಮಾಡ್ಯಾರ ಬಿಡು ಏನೋ ಚಂದ ಕಾಣಿಸದಂತ ಹಂಗನು ತಗೊಂಡು ಹಾಕ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಕೆಲವೊಂದು ಸೀನ್ರಿ ತರ ಅದು ಇದು ಮನೆಗೆ ಏನ್ ಚಂದ ಕಾಣಿಸ್ತಪ್ಪ ಅಂತ ತಗೋಬಹುದು. ಆದ್ರೆ ಇಂಥವ್ ಏನ್ ನನ್ನ ವರ್ಕ್ ಅವಲ್ರಿ, ಅದು ಬಹಳ ಯೋಚನೆ ಮಾಡಿ ತಗೋಬೇಕು, ಯಾಕ ಏನು ಅಂತ.
ಹಾ, ಎಸ್ ಎಸ್ ಕರೆಕ್ಟ್.
ನನ್ನ ಅನ್ಕ ಪೂರ ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಿದ್ದೆ ಜಾಸ್ತಿ ಅವರು.
ಹೌದೌದು ಹೌದೌದು.
ಆಮೇಲೆ ಇತ್ತಿತ್ತಲಾಗ ಕೆಲವೊಂದು ನಾನು ರಾಗಗಳ ಮೇಲೆ ಪೇಂಟಿಂಗ್ ಮಾಡಿದ್ದೆ. ರಾಗ ಮಾಲ್ಕಂಸ ರಾಗ ದರ್ಬಾರಿ ಅಂತ ಸಂಗೀತದೊಳಗೆ ನಾನು ಫಸ್ಟ್ ಆ ಥರದ್ದು ಮಾಡಿದ್ದು.
ಹ್ಮ್
ಆದ್ರೆ ಅವು ಪೇಂಟಿಂಗ್ ಅಲ್ಲೇ ದಿಲ್ಲಿ ಒಳಗೆ ಸೇಲ್ ಆದವ್ರಿ ಅವು.
ಹಾ,
ನನಗಿಲ್ಲಿ ಒಂದ್ಸಲ ಧಾರವಾಡದಾಗ ಪ್ಲಾನ್ ಅದ ರೀ, ಯಾರು ಒಳ್ಳೆ ಸಂಗೀತಗಾರ ಜೊತೆಲೆ ಆ ಕಡೆ ಸಂಗೀತ ಪ್ರೋಗ್ರಾಮ್ ನಡೀತಿರ್ಬೇಕು, ನಂದು ರಾಗದ ಮೇಲೆ ಇರುವಂತ ಪೇಂಟಿಂಗ್ ಎಕ್ಸಿಬಿಷನ್ ನೋಡ್ಲಿಕ್ಕೆ ಜನರಿಗೆ ಸಿಗಬೇಕು ಅಂತ.
ರಾಗಮಾಲಿಕೆ ಪೇಂಟಿಂಗ್ಸ್ ಕೆಲವೆಲ್ಲ ಎಸ್ ಎಂ ಪಂಡಿತ್ ಅವರು ಒಂದು ಮಾಡಿದ್ರು, ಮೇಘಮಲ್ಲಾರ್ ಅದ್ರ ಸಲುವಾಗಿ ಅದನ್ನೇ ಎಸ್ ನೋಡಿ ನಾನು ಎಸ್ ಎಂ ಪಂಡಿತ್ ಅವ್ರ ಹೆಸರು ತೆಗೆದುಕೊಳ್ಳಿ ನಂಗೆ ನೆನಪಾಯ್ತು.
ಹೌದು, ಮೇಘಮಲ್ಲಾರ ಬಹಳ ಚೆನ್ನಾಗಿದ್ರ ಅದು.
ಈಗ ರಿಯಲಿಸ್ಟಿಕ್ ಪೇಂಟಿಂಗ್ಸ್ ಏನು ಒಂದು ದೊಡ್ಡ ಪೀರಿಯಡ್ ಅದು, ಈಗಲೂ ಎಲ್ಲರೂ ಮಾಡ್ತಿದ್ದಾರೆ, ಇಲ್ಲೂ ಧಾರವಾಡದಲ್ಲೂ ಮಾಡ್ತಿದ್ದಾರೆ. ಬಟ್ ಈಗ ಬಹಳಷ್ಟು ಇವತ್ತಿನ ಟ್ರೆಂಡ್ ಅಂತಂದ್ರೆ ಅಬ್ಸ್ಟ್ರಾಕ್ಟ್ ಆರ್ಟೇ ಎಲ್ಲರೂ ಅಲ್ವಾ?
ಹೌದು ಹೌದು.
ಅದು ಅಟ್ಲೀಸ್ಟ್ ನಮ್ಮ ಆರ್ಟ್ ಸರ್ಕಲ್ ನಲ್ಲಿ ಇರೋ ಜನನು ಅದನ್ನ ಅಕ್ಸೆಪ್ಟ್ ಮಾಡ್ತಿದ್ದಾರೆ. ಆದ್ರೂ ಕಾಮನ್ ಮ್ಯಾನ್ಗೆ ಅದು ಇನ್ನೂ ಅಷ್ಟು ರೀಚ್ ಆಗ್ತಿಲ್ಲ ಅಂತ ಹೇಳ್ತಿದ್ದಾರೆ. That is different thing. But ಈಗ ನೀವು ಈ ರಿಯಾಲಿಸ್ಟಿಕ್ ಪೇಂಟಿಂಗ್ಸ್ ಬೇರೆ ಕಡೆ ಬಂದಿರಿ, ನಿಮ್ದೇ ಒಂದು ಸ್ಟೈಲ್ ಮಾಡ್ಕೊಂಡಿದ್ ನೀವು.
ಆದ್ರೆ ಸರ್ ಒಂದದ, ನಾವು ನಮ್ಮ ಸ್ಟೈಲ್ ಮಾಡ್ಕೊಳಕ್ಕಿಂತ ಮೊದಲು ನಾವು ರಿಯಲಿಸ್ಟಿಕ್ ಮಾಡಿ ಈ ಕಡೆ ಬರಬೇಕು.
ಹ್ಮ್
ಯಾರಿಗೆ ಸರಿಯಾಗಿ ರಿಯಲಿಸ್ಟಿಕ್ ಮತ್ತೆ ಕಲರ್ ಬ್ಯಾಲೆನ್ಸ್ ಕಲರ್ ಇದು ಗೊತ್ತಾಗಂಗಿಲ್ಲ, ಅಬ್ಸ್ಟ್ರಾಕ್ಟ್ not ಮಾಡ್ಲಿಕ್ಕೆ ಬರೋದಿಲ್ಲ. ಮಾಡ್ಬೋದು ಹೆಂಗೋ, ಆದ್ರೆ ಅದನ್ನ ಕರೆಕ್ಟ್ ತಿಳ್ಕೊಂಡು ಮಾಡ್ಲಿಕ್ಕೆ ಬರಂಗಿಲ್ಲ. ಆದ್ರೆ ಮೊದಲಿಗೆ ಏನ್ ರಿಯಲಿಸ್ಟಿಕ್ ಮಾಡ್ಬೇಕಾದ್ರೆ ಒಂದು ಸ್ಟಡಿ ಅಂತ ಇರ್ತಿತ್ತು, ಆದ್ರೆ ಇದ್ರಾಗ ಅಷ್ಟ ಬರಂಗಿಲ್ಲ. ಅದ್ರಾಗ ಪ್ರೊಫೆಷನಲ್ ಕರೆಕ್ಟ್ ಇರ್ಬೇಕು ಅಂತವೆಲ್ಲ ಇತ್ರಿ ಅದು ಅವಾಗ. ಅದು ಇಲ್ಲಿಲ್ಲ ಅಂದ್ರೆ ಕೈ ಕಾಲ ದೊಡ್ಡದು ಹೆಂಗ ಆಯ್ತು ಅಂದ್ರೆ ಸರಿ ಅನ್ಸಂಗಿಲ್ಲ. ಆದ್ರೆ ಅಬ್ಸ್ಟ್ರಾಕ್ಟ್ ನಾಗ ಯಾಕೆ ಬಂದಾರ ಜನ ಅಂತಂದ್ರ ಇಷ್ಟು ಮೆಹನತ್ ಮಾಡ್ಕೊಳಕ್ಕೆ ಸಾಧ್ಯ ಇಲ್ರಿ ಈಗಿನ ಇದು. ಹಿಂಗಾಗಿ ಸ್ವಲ್ಪ ಜನರೇಷನ್ ಚೇಂಜ್ ಆಗ್ಯದ. ಆಮೇಲೆ ಮೊದ್ಲಿನವ್ರ ಬರೀ ಅದನ್ನೇ ನೋಡಿ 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 ಅದೇನ ರಿಯಲ್ ಇದ್ದಂಗೆ ಅದ ಬಿಡಪ್ಪ, ಸ್ವಲ್ಪ ಅಬ್ಸ್ಟ್ರಾಕ್ಟ್ ಹೋಗೋಣ ಅಂತ ಹಿಂಗೂನು ಚೇಂಜ್ ಆಗ್ಯಾರ ಜನ.
ಅಲ್ಲ, ನಮ್ಮ ಭಾರತೀಯ ಸಂದರ್ಭದಲ್ಲಿ ಈ ತರದ ಗೊಂದಲಗಳು ತುಂಬಾ ಕಾಡುತ್ತವೆ ನಮಗೆ.
ನಿಜ
ಆಮೇಲೆ ನಮ್ಮಲ್ಲಿ ಏನಂದ್ರೆ ಈ ಪುರಾಣದ ಚಿತ್ರಗಳು, ಭಕ್ತಿಯ ಇವೆಲ್ಲ, ಕೃಷ್ಣನ್ ಪೇಂಟಿಂಗ್ಸ್ ಅವೆಲ್ಲ ಅವೆಲ್ಲ ಶಿವನ್ ಯೂಸ್ ಮಾಡ್ಕೊಳ್ಳೋದು, ಒಂಥರ ಮಿಕ್ಸ್ಚರ್ ಇದೆ ನಮ್ದು.
ಹೌದು, ನಿಜ,
ಹಂಗಾಗಿ ಕೆಲವು ಸಲ ಕಲಾವಿದ ಅತ್ಲಾಗ ಹೊಳ್ಬೋದು, ಅತ್ಲಾಗ ಇತ್ಲಾಗ ಹೊಳ್ಬೋದು, ಹೇಳಿಕ್ ಆಗುದಿಲ್ಲ. ಇವತ್ತಿಗೂ ರಿಯಲಿಸ್ಟಿಕ್ ಪೇಂಟಿಂಗು ನಮ್ಮ ಮಧ್ಯ ಚಾಲ್ತಿಯಲ್ಲಿದೆ. ಆದ್ರೂ ಕೂಡ ಒಂದು ಟ್ರೆಂಡ್ ಈ ಯೂತ್ ನಲ್ಲಂತೂ ಅವ್ರ ಅಟ್ರಾಕ್ಷನ್ ಇರೋದೇ ಅಬ್ಸ್ಟ್ರಾಕ್ಟ್ ಆರ್ಟ್ ಒಳಗೆ.
ಹೌದು, ನಿಜ ನಿಜ ಅದ,
ಆದ್ರೆ ನೀವು ಆರಿಸ್ಕೊಂಡಿರೋ ಮೀಡಿಯಾ ಇದೆಯಲ್ಲ, ನಾನು ಮೊನ್ನೆ ಪೇಂಟಿಂಗ್ ಎಕ್ಸಿಬಿಷನ್ ನೋಡಿದ ಮೇಲೆ ನೀವು ತೀರಾ ಸ್ಪಷ್ಟವಾಗಿ ನಿಮ್ಮದೇ ಆದ ಒಂದು ದಾರಿ ಕೊಂಡ್ಕೊಳ್ಳಿಕತ್ತೀರಿ.
ನಿಜ
ನನಗೆ ನಿಮ್ಮ ಪೇಂಟಿಂಗ್ಸ್ ನೋಡಿದ ಮೇಲೆ ಈಗ ಜಾಕ್ಸನ್ ಪೊಲ್ಲಕ್ ಇದ್ದಾನಲ್ಲ, ಜಾಕ್ಸನ್ ಪೊಲ್ಲಕ್ಕು ಅವ ಬರೀ ನೆಲದ ಮೇಲೆ ಸಿಕ್ಕಾಪಟ್ಟೆ ಕಲರ್ಸ್ ಎಲ್ಲ ಹಾಕಿ ವೆರಿ ರ್ಯಾಂಡಮ್, ಒಂದು ಅವನ ಅಪ್ರೋಚ್ ರ್ಯಾಂಡಮ್ ಅಂದ್ರೆ ಅವನಿಗೆ ಅಷ್ಟು ಅಸಾಧ್ಯವಾದ ಹುಚ್ಚಿತ್ತು ಅವನಿಗೆ.
ಮಾಡ್ತದೆ. ಹೌದು ಹೌದು.
ಅಷ್ಟು ಹುಚ್ಚಿರೋ ಒಂದು ರ್ಯಾಂಡಮ್ ಆಗಿ ಕಲರ್ ಅನ್ನ ಯೂಸ್ ಮಾಡೋದು ಅದೆಲ್ಲ ಇದೆಯಲ್ಲ, ಅದಕ್ಕೂ ಈಗ ನಿಮ್ಮಂತ ಒಂದು ಬಹಳ ಸಿಸ್ಟಮ್ಯಾಟಿಕ್ ಆಗಿ ಫಿಗರ್ಸ್ ಅನ್ನ ಯೂಸ್ ಮಾಡೋದು, ಕಲರ್ಸ್ ಅನ್ನ ಯೂಸ್ ಮಾಡೋದು ಅದಿದೆಯಲ್ಲ, ಇದೊಂದು ತುಂಬಾ ದೊಡ್ಡ ಅಂತರ ನಮ್ಮ ಇಡೀ ಕಲೆಯ ಇತಿಹಾಸದಲ್ಲಿ. ನಿಮ್ಗೆ ಯಾಕೆ ಈ ತರದ್ದಕ್ಕೆ ಬಂದು ನಿಲ್ಬೇಕಾಯ್ತು, ನಿಮ್ಮನ್ನು ಕಂಡುಕೋಬೇಕಾಯ್ತು ಅಂತ ಅನಿಸ್ತದೆ ಅಂತ?
ಅದು ಆಕ್ಚುಲಿ ಏನಾಗಿದೆ ಅಂದ್ರೆ, ನಾನು ಆಧ್ಯಾತ್ಮಿಕ ಲೈನ್ ಸ್ವಲ್ಪ ಟಚ್ ಅದ. ಅದು ಇರೋದ್ರಿಂದ ಏನಾಗಿದ್ರೆ ನನಗ ನನ್ನ ಕಲೆನ ಆಧ್ಯಾತ್ಮಿಕದ ಜೊತೆಲೆ ಶ್ಲೋಕ ಮಂತ್ರಗಳು ಏನೇನವಲ್ರಿ ಅದು ಅದ್ರ ಜೊತೆಲೇನೆ ನನಗ ಇಂಟ್ರೆಸ್ಟ್ ಇರೋದ್ರಿಂದ ಈ ಮಾಧ್ಯಮನೇ ನನಗೂ ಮಾಡ್ಲಿಕ್ಕೆ ಅನುಕೂಲ ಆಗ್ತದ. ಇದು ತಂತ್ರಕಲೆ ಮೇಲೆ ಇದು ರಿಯಲಿಸ್ಟಿಕ್ ಒಳಗೆ ಇದನ್ನೆಲ್ಲ ಮಾಡ್ಲಿಕ್ಕೆ ಬರಂಗಿಲ್ಲ. ಅದು ನನ್ನ ಈ ತಂತ್ರ ಶೈಲಿ ಇರೋದ್ರಿಂದ ನನ್ನ ಪೇಂಟಿಂಗ್ಸ್ ಎಲ್ಲ ಬರೀ ಚಕ್ರ ಜಾಸ್ತಿ ಇರೋದ್ರಿಂದ ಒಂದು ರೊಟೇಷನ್ ಅಂತ ತೋರಿಸ್ತದ ನಮ್ಮ ಲೈಫ್ನೊಳಗ.
ಹ್ಮ್
ಪ್ರತಿಯೊಂದು ಪೇಂಟಿಂಗ್ ಅದೇ ಹೇಳ್ತದ ನಂದು ಒಂದು ಜೀವನದ ಚಕ್ರ. ಚಕ್ರದೊಳಗ ನಾವ್ ಹೆಂಗ್ ನಾವು ಯಾವಾಗ್ಲೂ ಸುತ್ತತಾ ಇರ್ತೀವಿ, ಕಷ್ಟ ಸುಖ ಇದ್ರೊಳಗ, ಮತ್ತು ಭಗವಂತನ ಕಡೆ ಆಧ್ಯಾತ್ಮಿಕದಾಗ ನಮ್ಮನ್ನು ಒಲವು ಮೂಡಿಸುವಂತ ಒಂದು ಮಾರ್ಗದನ್ನ ನಾನು ಪುಸ್ತಕ ಅದು ಇದು ಓದ್ಕೊಂಡು ನಾನು ಕಂಡುಕೊಂಡು ನನ್ನ ಇದೇ ಒಂದು ಸ್ಟೈಲ್ ನಾನು ಕಂಡುಕೊಂಡೇನೆ ಇದ್ರಾಗ.
ಅದೇ ನಿಮ್ ಪೇಂಟಿಂಗ್ಸ್ ಅಲ್ಲಿ ವರ್ತುಲುಗಳು ತುಂಬಾ, ಹ್ಮ್ ಬಟ್ ನೀವು ಕಲರ್ ಬಳಸೋದಿದೆಯಲ್ಲ, ಅದನ್ನ ನಾನು ಬಹಳ ಆಕರ್ಷಣೆ ಅನಿಸ್ತದೆ.
ಹಿಂಗಾಗಿ ಹ್ಮ್ ಪೂರಾ ಅದೇ
ಅದು ಸುಮ್ಮನೆ ಕಲರ್ ಅಪ್ರೋಚ್ ಇಲ್ಲ. ಈಗ ಏನಂದ್ರೆ ಈ ತರ ತಾಂತ್ರಿಕ ಡಿಸೈನ್ಸ್ ಟ್ರೆಡಿಷನಲ್ ಏನು ಇಂಡಿಯಾದಲ್ಲಿ ಮೊದಲಿಂದ ಏನ್ ಬಂದಾವ ಮಂಡಲ ಅದು ಇದೆಲ್ಲ, ಅಲ್ಲಿ ಬಳಸುವಂತ ಕಲರಿಗೆ ಡೆಫಿನೆಟ್ ಆದ ಕೆಲವು ಸಾಂಕೇತಿಕ ಅವರು ಮೀನಿಂಗ್ ಇಟ್ಕೊಂಡಿರ್ತಾರ.
ಉಳಿಸ್ಕೋತಾರ. ಹೌದು,
ಹಾ, ಅಂದ್ರೆ ಅದು ಬರೀ ಕಲೆಯನ್ನು ನೋಡ್ಬೇಕು ಅಂತನ್ನೋ ಒಬ್ಬ ಮನುಷ್ಯನಿಗೆ ಅದು ಇಷ್ಟ ಆಗ್ಬೋದು, ಇಷ್ಟ ಆಗದೆ ಇರ್ಬೋದು. ಬಟ್ ಅವರು ಪರ್ಟಿಕ್ಯುಲರ್ಲಿ ಒಂದು ಕೆಂಪು ಕಲರ್ ಯೂಸ್ ಮಾಡ್ಬೇಕಂದ್ರೆ ಇದನ್ನೇ ಮಾಡ್ಬೇಕು, ಯಾಕಂದ್ರೆ ಅದಕ್ಕೊಂದೇನೋ ಮೀನಿಂಗ್ ಇರುತ್ತೆ ಅವ್ರಿಗೆ. ಸೊ ನೀವು ಈಗ ಮಾಡುವಾಗ ಬಹುಶಃ ನೀವು ಅದರಿಂದ ಸ್ವಲ್ಪ ಬಿಡುಗಡೆ ಮಾಡ್ಕೊಂಡಿರಿ ಅಂತ ನನಗೆ ಅನಿಸ್ತು ನಿಮ್ಮ ಪೇಂಟಿಂಗ್ ನೋಡಿದಾಗ.
ಅಂದ್ರೆ ನನ್ನ ಇವು ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಿದ್ದು ಹೆಚ್ಚಿರೋದ್ರಿಂದ ಅಲ್ಲಿ ಕೂಲ್ ಕಲರ್ಸೇ ಹೆಚ್ಚು ಯೂಸ್ ಮಾಡ್ಬೇಕಾಗ್ತದೆ.
ಹ್ಮ್ ಅದೇ ಕೂಲ್ ಕಲರ್ಸ್ ಅನ್ಲಿಕ್ಕೆ ನೀವು, ಅದೇ ಒಂದು ಶಿಫ್ಟ್ ಅನಿಸ್ತು ನನಗೆ.
ಹಾ ಹಾ ಅದೇ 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 ಅಂದ್ರೆ ಈಗ ನಾನು ಏನೇ ಒಂದು ರೆಡ್ ಹಾಕೊಂಡ್ರು ಸದಕ್ಕೆ ಡೈರೆಕ್ಟ್ ಹಾರ್ಡ್ ರೆಡ್ ಕಲರ್ ಅಂತ ಹಾಕ್ಲಿಕ್ಕೆ ಬರೋದಿಲ್ಲ.
ಹಾ, ಎಸ್,
ಅದ್ರೊಳಗೆ ರೆಡ್ ಅನ್ನ ನಾ ತೋರಿಸ್ಬೇಕಂದ್ರೂ ಸ್ವಲ್ಪ ಅದನ್ನ ಕಡಿಮೆ ಮಾಡ್ಕೊಂಡಾಗ ಅದು ಪೇಂಟಿಂಗ್ ವಿಷಯನ ಹೊರಗೆ ಬರ್ತದೆ. ಕೆಲವೊಂದು ನಾನು ನನ್ನ ಪೇಂಟಿಂಗ್ ನಾಗ ಗ್ರೀನ್ ಕಲರ್ ಬಳಸೀನಿ, ಅಂದ್ರೆ ಡೈರೆಕ್ಟ್ ಅಂತ ಅಲ್ಲ, ಅದ್ರೊಳಗೆ ಸ್ವಲ್ಪ ಮಿಕ್ಸ್ ಮಾಡೋದ್ರಿಂದ ಏನಾಗ್ತಾರೆ ಕಡಿಮೆ ಅಂದ್ರೆ ಕೂಲ್ ಅನಿಸ್ತದ. ಈಗ ನಮ್ಗೆ ಸೀನ್ರಿ ಡೈರೆಕ್ಟ್ ಗ್ರೀನ್ ಎಲ್ಲರ ಸೀನ್ರಿ ನೋಡಿದ್ರೆ ಎಷ್ಟು ಆನಂದ ಅನಿಸ್ತದ. ಆ ತರ ಒಂಥರ ಲೈಟ್ ಕಲರ್ ಇಟ್ಕೊಂಡು ನಾನು ಮಾಡಿದಾಗ ನನ್ನ ಆಧ್ಯಾತ್ಮಿಕ ವಿಷಯಕ್ಕೆ ಅದು ಬರೋಬ್ಬರಿ ಆಗ್ತಾ ಅಂತ ನಾನು ಆ ರೀತಿ ಎಲ್ಲಾ ಪೇಂಟಿಂಗ್ಸ್ ಕೂಲ್ it
ಹ್ಮ್ ಅದು ಬಹುಶಃ ನಿಮ್ ನಿಮ್ ಸೈಕಾಲಜಿ ವರ್ಕ್ ಆಗ್ತಿರ್ಬೋದು. ನಿಮ್ ಎಲ್ಲ ಪೇಂಟಿಂಗ್ಸ್ ಅಲ್ಲೂ ಅದಿದೆ ಅದು.
ಇದೆ ರೀ ಅದು.
ಹಾ, ನೀವು ಬಹಳ ಲೈಟ್ ಇದಕ್ಕೆ ಹೋಗ್ತೀರಾ. ಅದು ಹಾರ್ಮನಿ ಅಂತ ಬಹಳ ಇದೆ ನಿಮ್ಮ ಪೇಂಟಿಂಗ್ಸ್ ಅಲ್ಲಿ, ಬಹಳ ಹಾರ್ಮನಿ ಇದೆ.
ಒಮ್ಮೆ ಒಂದ್ಸಲ ಹಿಂಗೆ ಆಗಿದೆ ಸರ್ ನಾನು. ಹೌದು
ಅದು ನೀವು ಎಷ್ಟು ಡಿಫ್ರೆಂಟ್ ಕಲರ್ಸ್ ಯೂಸ್ ಮಾಡಿದ್ರು ಕೂಡ ಅದು ಒಂದಕ್ಕೊಂದಕ್ಕೆ ನಮ್ಮನ್ನೆಲ್ಲ ಕನೆಕ್ಟ್ ಮಾಡ್ಕೊಂಡು.
ಹೌದು, ಕರೆಕ್ಟ್ ಕರೆಕ್ಟ್. ಆಮೇಲೆ ಇನ್ನೊಂದು ಸರ್, ಒಂದು ನಾನು ಹಿಂಗೆ ಒಂದು ಬೆಳಗ್ಗೆ ಮೂರುವರೆ ನಾಲ್ಕು ಗಂಟೆಗೆ ಒಮ್ಮೆ ಮೆಡಿಟೇಷನ್ ಮಾಡ್ಕೋತ ಕೂತಿದ್ದ. ಅವಾಗ ಒಂಥರ ಏನೋ ಕಣ್ಣು ಮುಚ್ಕೊಂಡು ಕೂತಾಗ ಕಲರ್ಸ್ಗಳು ತಂತಾನೆ ಓಡಾಡ್ಲಿಕತ್ತಿತ್ತು. ಓಡಾಡ್ಲಿಕತ್ತಾಗ ನಾನು ಅನ್ಕೊಂಡೆ ಇದನ್ನ ಯಾಕೆ ಪೇಂಟಿಂಗ್ ಮುಖಾಂತರ ನಾನು ಇದನ್ನ ಯಾಕೆ ಮಾಡಬಾರ ಅಂತೇಳಿ ಅವಾಗ ಎದ್ದು ಅವಾಗ ಒಂದು ಪೇಂಟಿಂಗ್ ಮಾಡಿದೆ ನಶಿಕ್ನಾಗೆ. ಅದು ಒಬ್ರು ಫಾರಿನರ್ಸ್ ತಗೊಂಡು ಹೋದಾರೆ. ಅಂದ್ರೆ ಕಲೆನ ತಾನೇ ಹೇಳ್ತದ, ನನಗೆ ಇಂತಲ್ಲಿ ಹಿಂಗಿದ್ದೀನಿ, ನನಗೆ ನೀನು ಇದು ಮಾಡು, ನನಗೆ ಇಂತಲ್ಲಿ ಕಡಿಮೆ ಮಾಡು, ಇಂತಲ್ಲಿ ಹೆಚ್ಚು ಮಾಡು, ಅದು ನನಗೆ ಹೇಳ್ಕೊಡ್ತದೆ ಪೇಂಟಿಂಗ್ಸ್ ಎಲ್ಲ. ಹಿಂಗಾಗಿ ಅದೇ ಪ್ರಕಾರ ಕಲರ್ಸ್ಗಳು ನಡೀತಾ ಇರ್ತದೆ ಒಳಗೆ.
ಹ್ಮ್ ಹ್ಮ್ ಈಗ ಸದ್ಯಕ್ಕೆ ನೀವು ಕಂಡುಕೊಂಡಿರುವಂತಹ ಈ ತಾಂತ್ರಿಕ್ ಬೇಸ್ಡ್ ಫಿಗರ್ಸ್ ನೊಳಗೆ ಏನ್ ಪೇಂಟಿಂಗ್ಸ್ ಅವ, ಇದು ಎಷ್ಟು ದಿವಸದಿಂದ ಇದು ಶುರುವಾಗಿತ್ತು?
ಅಂದ್ರೆ ಮೊದಲಿನದ್ದು ಅವರೇ. ನಾನು ನಾನು ಈ ಪೇಂಟಿಂಗ್ ಲೈನ್ ಯಾವಾಗ ನಾ ಸ್ಟಾರ್ಟ್ ಮಾಡಿದೆ ದಿಲ್ಲಿಗೆ ಹೋದ್ಮೇಲೆ, ಅವಾಗಿನಿಂದ ನನ್ನ ನಂದೇ ಆದಂತ ಒಂದು ಸ್ಟೈಲ್ ಕಂಡುಕೊಂಡು ನಾನು ಇದ್ರೊಳಗೆ ನನ್ನ ಸರ್ಕಲ್ದ ಟೆಕ್ನಿಕ್ ಮತ್ತು ಸಬ್ಜೆಕ್ಟ್ ಅನ್ನು ಉಪಯೋಗಿಸೋತ ಬಂದೇನೆ. ನಾನು ಪ್ರತಿಯೊಂದು ಪೇಂಟಿಂಗ್ಗಳು ವಿಷನ್ ಅಂತ ಬರ್ತಾರೆ, ಅಂದ್ರೆ ಇನ್ನರ್ ವಿಷನ್ ಅಂತ ಹೇಳಿ, ಅಂದ್ರೆ ಒಳಗಣ್ಣಿನಿಂದ ಅದನ್ನ ನಾವು ನೋಡ್ಕೊಂಡು ಪೇಂಟಿಂಗ್ಗಳ ಬಗ್ಗೆ ತಿಳ್ಕೋಬೇಕು ಅಂತ ನಾನು ಪ್ರತಿ ಪೇಂಟಿಂಗು ಅದೇ ತರಾನೇ ದಾರಿ ತೋರಿಸ್ತಾ, ಅಂದ್ರೆ ಇದು ಏನೋ ಅದ ಇದ್ರ ಒಳಗ ಅನ್ನುವಂಥದ್ದು ದಾರಿ ತೋರಿಸ್ತಾ. ಆಮೇಲೆ ನನ್ನ ಪೇಂಟಿಂಗ್ ಕೆಲವೊಂದು ನಾನು ಟೈಟಲ್ ಹಾಕಿರಂಗಿಲ್ಲ, ಅಂದ್ರೆ ಕೆಲವು ಜನರಿಗೆ ಅದನ್ನ ಯೋಚನೆ ಮಾಡ್ಲಿಕ್ಕೆ ಬಿಡ್ತೀವಿ. ಯಾಕಂದ್ರೆ ಅವರಲ್ಲಿ ಏನ್ ತಲೆ ಒಳಗೆ ಓಡಾಡ್ತಿರ್ತದ ಅದನ್ನ ವಿಚಾರನ ನಾನು ಕಸ್ಕೋಬಾರ್ದು. ನಾನು ಹೇಳ್ದಾಗ ಏನಾಗ್ತದಂದ್ರೆ ಆ ಪೇಂಟಿಂಗ್ ಮನುಷ್ಯ ಬಿಟ್ಟು ಮುಂದೆ ಹೋಗಂಗಿಲ್ಲ. ಅಯ್ಯ ಹೌದಾ, ಹಾ ಆ ಟೈಟಲ್ ಬರ್ದ, ಹಾ ಅದೇ ಅದು ಬಿಡಪ್ಪ ಅಂತ.
ಅದೇ ಡೈರೆಕ್ಷನ್ ಒಳಗೆ ವಿಚಾರ ಮಾಡ್ಲಿಕ್ಕೆ.
ಅದು ನಾವು ಬರೀಲಿಲ್ಲ ಅದೇನಾಗ್ತದಂದ್ರೆ ನಿಲ್ಲಿಸ್ತದ ಮನುಷ್ಯನ.
ಹೌದು.
ಪ್ರತಿಯೊಂದು ಆರ್ಟಿಸ್ಟ್ ಅಂತ ಏನಂತಂದ್ರೆ ಅವ್ನ ಪೇಂಟಿಂಗ್ ಮುಂದೆ ಜನ ನಿಂದಿರ್ಬೇಕು. ಈ ನಿಂತಾಗ ಏನಾಗ್ತದೆ ಅಂದ್ರೆ ನಮಗೂ ಒಂಥರದ್ದು ಏನೋ ಇವರು ಹುಡುಕ್ಲಿಕತ್ತಾರ, ಅದ್ರಾಗ ತಿಳ್ಕೊಳಿಕ್ ಪ್ರಯತ್ನ ಮಾಡ್ಲಿಕತ್ತಾರ ಅಂತ ಒಂಥರ ಖುಷಿ ಕೊಡ್ತದ.
ಹ್ಮ್ ಹೌದು ಹೌದೌದು. ಇಲ್ಲ, ನಿಮ್ಮ ಪೇಂಟಿಂಗ್ಸ್ ಅನ್ನ ನೀವು ಫಸ್ಟ್ ಟೈಮ್ ಯಾರು ನೋಡಿದ್ರು ಅಂದ್ರೆ ತಾಂತ್ರಿಕ್ ಬೇಸ್ಡ್ ಫಿಗರ್ಸ್ ಇವು ಅಂತೆಲ್ಲ ನಮ್ಗೆ ಗೊತ್ತಾಗ್ತದೆ. ಎಸ್ಪೆಷಲಿ ನಾನು ತ್ರಿಕೋನ ಸರ್ಕಲ್ಸ್ ಎಲ್ಲ ನೋಡಿದ ಮೇಲೆ ಅದು ಅನಿಸ್ತದೆ. ಬಟ್ ನಿಜವಾಗ್ಲೂ ಆ ಪೇಂಟಿಂಗ್ಸ್ ಅನ್ನ ಅನುಭವಿಸುತ್ತಾ ಅಲ್ಲಿ ನಿಂತರೆ ನೀವು ಟ್ರೆಡಿಷನಲಿ ಬಂದದ್ದು ಗ್ರಹಿಕೆಗಳೇನಿವೆ ಅದರಿಂದ ಅವನ್ ಬಿಡಿಸಿಕೊಂಡು ನೀವು ನಿಮ್ಮದೇ ಆದ ವಿಸ್ತಾರಗಳನ್ನು ತಂದುಕೊಂಡ್ರೆ, ಎಸ್, The paintings are ಅಲ್ಲಿನ ಫಿಗರ್ಸ್ ಎಲ್ಲ ನಾವೇ ಟ್ರೆಡಿಷನಲಿ ಇದ್ರು ಕೂಡ ಅವೆಲ್ಲ ಫಡ್ನೀಸ್ ಫಿಗರ್ಸ್ ಅಂತ ಅನಿಸ್ತದೆ.
ಅದ್ರ ಬೆಳೆಸ್ಕೊಂಡ್ಬರ್ತೇನೆ. ಹೌದು, ಹಾ ಗೊತ್ತಾಗ್ತದೆ.
ಆ ಕಲರ್ಸ್, ಆ ಕಾಂಬಿನೇಷನ್ಸ್, ಆ ಹಾರ್ಮೋನಿ ಎಲ್ಲ ನಿಮ್ಮದು ಅಂತ ಅನಿಸ್ಲಿಕ್ಕೆ ಶುರುವಾಗ್ತದೆ.
ಹೌದು ಹೌದು.
ಅದನ್ನ ಅನುಭವಿಸಬೇಕು. ನೀವು ಅಲ್ಲಿ ಒಬ್ಬ ಮರಾಠಿ ಹಿರಿಯ ಕಲಾವಿದರನ್ನ ಒಪಿನಿಯನ್ ಹಾಕಿದ್ರಿ, ಹಾಕಿದ್ದು ಒಳ್ಳೇದು ಅನಿಸ್ತದ.
ಕೇಶವ್ ಮಲಿಕ್ ದಿಲ್ಲಿ ಆರ್ಟಿಸ್ಟ್, ಬಹಳ ಚಂದ ಬರೋದು ಸ್ಪಿರಿಟ್ ಅಂತ.
ಹ್ಮ್ ಅವರು ಬಹಳ ಚಂದ ಗುರುತಿಸ್ತಾರೆ. ಅಲ್ಲಿ ಎರಡು ಮೂರು ಲೈನ್ ನೋಡಿ ನಾನು ಅದು ಅದು ಗುರುತಿಸೋ ಸಾಧ್ಯ ಆಗಬೇಕು. ಫಡ್ನೀಸ್ ಅವರು, ಈಗ ನೀವು ಇದನ್ನೇನ್ ಕಂಡುಕೊಂಡಿರಲ್ಲ, ಇದು ಇದನ್ನ ಆರ್ಟ್ ಕ್ರಿಟಿಕ್ ಅನ್ನೋರು ನಮ್ಮಲ್ಲಿ ಅದನ್ನು ಸರಿಯಾಗಿ ಗುರುತಿಸ್ತಿದ್ದಾರಾ ಅದು ಹಾಗೆ ಅಂತ ನಿಮ್ಗೆ ಅನ್ಸಿದ ಇಷ್ಟು ದಿವಸ ಈಗ ನಿಮ್ಮ ಬೇರೆ ಬೇರೆ ಎಕ್ಸಿಬಿಷನ್ಗಳೆಲ್ಲ ಆದ್ಮೇಲೆ?
ಸರ್, ಈ ತರ ಆರ್ಟ್ ಕ್ರಿಟಿಕ್ ಕಡೆ ನಾವು ಹೋಗ್ಬೇಕಂತಂದ್ರೆ ಕಷ್ಟ. ಅವರಾಗೆ ಒಂದೊಂದ್ಸಲ ನಮ್ಮ ಎಲ್ಲರ ಎಕ್ಸಿಬಿಷನ್ ಇದ್ದಲ್ಲಿ ಬರ್ತಾರೆ ಬರ್ತಾರ ನಾವಾಗೆ ಹಿಂಗೇನ ಅವ್ರ ಕಡೆ ಅಂದ ಹಿಂಗ ಹುಡ್ಕೊಂಡು ಹೋಗಿಲ್ಲ.
ಅವರಾಗಿ ಬರಬೇಕು.
ಮತ್ತು ಅವ್ರಿಗೆ ನಮ್ಮ ವರ್ಕ್ ಹಿಡಿಸ್ತು ಅಂತಂದ್ರೆ ಅವರು ತಾವಾಗೆ ಬರ್ತಾರ, ಅವ್ರು ಬರ್ತಾರ, ಒಳ್ಳೆ ಒಳ್ಳೆ ಗ್ಯಾಲರಿ ಅವರೆಲ್ಲ ಮುಂದೆ ಬರ್ತಾರ.
ಹ್ಮ್
ಯಾಕಂದ್ರೆ ಬರೀ ಒಂದೇ ತರದ ಪೇಂಟಿಂಗ್ ನೋಡಿ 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 ಅವ್ರಿಗೆ ಬೇಜಾರಾಗಿರ್ತದ. ನಮ್ಮ ಒಂಥರ ಕ್ರಿಯೇಟಿವ್ ನೋಡಿದ್ರೆ ಅವರು ಜನ ಬರ್ತಾರ. ನಮ್ಮ ಆಲ್ಮೋಸ್ಟ್ ಎಷ್ಟೋ ನನ್ನ ಪೇಂಟಿಂಗ್ಸ್ ಬಹಳ ಸೇಲ್ ಆಗ್ಯಾವ ಇದೇ ಸ್ಟೈಲ್ನಾಗ.
ಇದೇ ಸ್ಟೈಲ್.
ಎಲ್ಲ ಜಾಸ್ತಿ ಮೆಡಿಟೇಷನ್ ಮತ್ತು ಅದೇ ರಾಗದ ಮೇಲೆ ವರ್ಕ್ಸ್ ಜಾಸ್ತಿ ಅವ. ಪಂಚತತ್ವ, ಪಂಚೇಂದ್ರಿಯಗಳ ಮೇಲೆ ಅವ.
ಹ್ಮ್
ಆಮೇಲೆ ಕೆಲವೊಂದು ಸಂಸ್ಕೃತ ಶ್ಲೋಕಗಳನ್ನು ಯೂಸ್ ಮಾಡಿ ಆ ಸಂಸ್ಕೃತ ಶ್ಲೋಕನ್ಯಾಗ ಏನ್ ಸಬ್ಜೆಕ್ಟ್ ಅಂದ್ರೆ ಅದೇನ್ ಹೇಳ್ತದ, ಈಗ ಚಂದ್ರನ ಮೇಲೆ ಮಂತ್ರ ಐತಂದ್ರೆ ಚಂದ್ರನ ಶ್ಲೋಕದಾಗ ಏನದ ಅದನ್ನ ನಾನು ಅದನ್ನ ಸ್ಟಡಿ ಮಾಡಿ ತಿಳ್ಕೊಂಡು ಚಂದ್ರನ ಪೇಂಟಿಂಗ್ ಆ ತರ ಮಾಡಿ ನನ್ನ ಸರ್ಕಲ್ ಯೂಸ್ ಬರಂಗ ಪೇಂಟಿಂಗ್ಸ್ಗಳು ತಯಾರು ಮಾಡ್ತೇನೆ ನಾನು.
ಹ್ಮ್ ಹ್ಮ್ ಅಂದ್ರೆ ಈಗ ಆಧ್ಯಾತ್ಮದ ಫೀಲ್ಡ್ನಾಗಿರುವಂತ ಜನಕ್ಕೆ ಒಂದ್ ಸ್ವಲ್ಪ ನಿಮ್ಮ ಪೇಂಟಿಂಗ್ಸ್ ಅವ್ರಿಗೂ ಒಂದ್ ಸ್ವಲ್ಪ ಹತ್ರ ಆಗುತ್ತೆ.
ಅರ್ಥ ಆಗ್ತದ.
ನಿಮ್ಮ ಬರೋ ದಿನಗಳಲ್ಲಿ ಇದಕ್ಕಿಂತ ಹೆಚ್ಚಿನ ಬೇರೆ ಬದಲಾವಣೆಗಳ ಕಲ್ಪನೆಗಳು ಈಗ ನಿಮ್ಮ ತಲೆಯಲ್ಲಿ ಏನಾದರೂ ಶುರುವಾಗಿದೆಯಾ ಹೆಂಗೆ ಅಂತ?
ಈಗ ಅದೇ ಈಗಂತರ ನಾನು ಇಷ್ಟ ಇದನ್ನ ಮಾಡಿದೆ. ಈಗ ರಾಗಗಳ ಮೇಲೆನೆ ಜಾಸ್ತಿ ಮಾಡ್ಬೇಕಂತದಾರೆ. ನಮ್ಮ ಪೇಂಟಿಂಗ್ಸ್ ಎಷ್ಟೋ ಜನರನ್ನ ನೋಡ್ಲಿಕ್ಕೆ ಬರಂಗಿಲ್ಲ, ಅಂದ್ರೆ ಸಂಗೀತಕಾರರು. ಆದ್ರೆ ನಮ್ಮ ರಾಗದ ಮೇಲೆ ಮಾಡಿದ ಪೇಂಟಿಂಗ್ ಅವರೆಲ್ಲ ಪ್ರೋಗ್ರಾಮ್ಸ್ ಇರ್ತಾವಲ್ಲ, ಅಲ್ಲಿ ಒಯ್ದು ಅಲ್ಲಿ ಡಿಸ್ಪ್ಲೇ ಮಾಡಿದಾಗ ಹೋ ಹೌದಲ್ಲ, ಅವ್ರಿಗೆ ರಾಗ ಹಾಡ್ಲಿಕತ್ತಾರಲ್ಲ, ಇದು ಈ ತರದ ಇಷ್ಟು ಸಪ್ತಕದಾಗ ಹಾಡ್ತಾರೆ ಇವರು, ಮಧ್ಯ ತಾರ ಮಧ್ಯ ಸಪ್ತಕದಾಗ ಹಾಡ್ತಾರ, ಆಮೇಲೆ ಇದು ಈ ಸಮಯದಾಗ ಹಾಡ್ತಾರಲ್ಲ, ಅವು ಕಲರ್ ಕಾಂಬಿನೇಷನ್ ಮತ್ತು ನಮಗ ಅವು ಸಂಗೀತದ ಬಗ್ಗೆ ಇದು ತಿಳ್ಕೊಂಡು ನಾವು ಮಾಡಿದಾಗ ಆ ಸಂಗೀತ ಎಲ್ಲಿ ಪ್ರೋಗ್ರಾಮ್ ನಡೆದಿರ್ತೋ ನಮ್ದು ಅಲ್ಲಿ ಡಿಸ್ಪ್ಲೇ ಮಾಡಿದಾಗ ಆ ಜನರು ಬಂದು ನೋಡ್ಲಿಕ್ಕೆ ಅವಕಾಶ ಸಿಗ್ತಾವ. ಬಂದ್ರೆ ಈ ರೀತಿ ನಾನು ಕಲೆಯನ್ನು ಇನ್ನೂ ಬಹಳ ಮಟ್ಟಕ್ಕೆ ಬೆಳೆಸ್ಬೇಕು ಅಂತದ. ಅಂದ್ರೆ ಈಗ ನಮ್ಗ ಒಂದ್ರಾಗೆ ನಾವು ಏನ್ ನಮಗೇನ್ ತಿಳಿತೋ ಅಷ್ಟ್ರಾಗೆ ನಾವು ಮಾಡ್ಕೋತಿದ್ದೀವಿ. ನಮ್ಮ ಕಲೆಯನ್ನು ಜನರ ತನ ಮುಟ್ಟಬೇಕು ಅಂದ್ರೆ ಅವ್ರಿದ್ದಲ್ಲೇ ನಾವು ಹೋಗ್ಬೇಕು. ಈ ತರದ್ದು ಒಂದು ನನ್ನ ವಿಚಾರ ಇಟ್ಕೊಂಡು ಈಗ ಹೊಸ ಹೊಸ ವರ್ಕ್ಗಳು.
ಹ್ಮ್ ಸಾಮಾನ್ಯವಾಗಿ ಇಲ್ಲಿವರೆಗೆ ಒಂದು ನಾನು ಒಂದು ಸುಮಾರು ನಾಲ್ಕೈದು ಕಲಾವಿದರನ್ನ ಈ ತರ ಗಮನಿಸಿದ್ರೆ ರಾಗಮಾಲಿಕೆದು ಅಂದ್ರೆ ಪರ್ಟಿಕ್ಯುಲರ್ ರಾಗ ಇಟ್ಕೊಂಡು ಅವರು ಮಾಡ್ತಾರೆ. ಆಮೇಲೆ ಈ ಋತುಗಳ ಬದಲಾವಣೆಗೆ ಸಂಬಂಧಿಸಿದ ಹಾಗೆ ಅದು ಪೇಂಟಿಂಗ್ಸ್ ಎಲ್ಲ.
ಹೌದು, ಋತುಗಳದ್ದು ಕರೆಕ್ಟ್. ಕೆಲವೊಂದು ನಾನು ನೋಡೀನ್ರಿ ಈ ಋತುಗಳ ಬಗ್ಗೆ ಮಾಡಿದ್ದವ.
ಹಾ ಹಾ ಹೌದೌದು,
ಮಳಿಗಳು ರಾಗ ಮಾಲಿಕ ಪೇಂಟಿಂಗ್ನಾಗ ಈಗ ಇತ್ತಿತ್ಲಾಗ ಒಂದು ಅಬ್ಸ್ಟ್ರಾಕ್ಟ್ನಾಗು ಕೆಲವೊಂದು ಮಾಡ್ಯಾರ, ಚಲೋ ಆಗ್ಯಾವ ವರ್ಕ್ ಅವು.
ಎಸ್ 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 ಹ್ಮ್ ಹೌದೇನು? ಹಾ ಹಾ
ಅದು ನನ್ನ ಕಡೆ ಯಾವ್ದೋ ಒಬ್ರದ್ದು ಕೆಟ್ಲಾಗದ ಯಾರೋ ಮಹಾರಾಷ್ಟ್ರ ಆರ್ಟಿಸ್ಟ್ ಮೋಸ್ಟ್ಲಿ ಮಳೆಗಳ ಬಗ್ಗೆ ಅದ.
ಹೌದೇನು?
ಹ್ಮ್ ಯಾವ ವೃತ್ತ ಏನೇನ್ ತೋರಿಸ್ತದ, ಯಾವ ತಿಂಗಳಲ್ಲಿ ಬಂದಿರ್ತದ, ಅದ್ರದ್ದು ಏನೇನ್ ಫೋರ್ಸ್ ಇರ್ತದ ಮಳೆಗಳ, ಅದು ಚಲೋ ಅದ ರೀ ಅದು.
ಹ್ಮ್ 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 ನಮ್ಮ ಗುಲ್ಬರ್ಗದ ಕಡೆ ನನಗೆ ಕೆಲವು ಹೆಸರು ನೆನಪಾಗೋದಿಲ್ಲ. ನಮ್ಮ ಮಿನಿಯೇಚರ್ ಪೇಂಟಿಂಗ್ ಆರ್ಟಿಸ್ಟ್ ಇದಾರಲ್ಲ, ಅವ್ರ ಹತ್ರ ನಾವು ಹೋಗಿರ್ತಿದ್ವಿ ಪೇಂಟಿಂಗ್ಸ್ ಎಲ್ಲ ಮಾಡುವಾಗ.
ಹೌದು
ಅಲ್ಲೆಲ್ಲ ಅವ್ರಿಗೆ ಹುಚ್ಚು ಅಂದ್ರೆ ಕ್ಲಾಸಿಕಲ್ ಮ್ಯೂಸಿಕ್ ಕೇಳೋದು, ಯಾವಾಗ್ಲೂ ಕ್ಲಾಸಿಕಲ್ ಮ್ಯೂಸಿಕ್.
ಹೌದು
ಅದು ಅಗದಿ ಬಹಳ ಕಡಿಮೆ ವಯಸ್ಸಲ್ಲಿ ಹಾಕೊಂಡು ಯಾವಾಗ್ಲೂ ಅದರಲ್ಲಿ ಮಗ್ನವಾಗಿದ್ದು ಮಿನಿಯೇಚರ್ ಪೇಂಟಿಂಗ್ಸ್ ಮಾಡ್ತಿದ್ರು. ಅಂದ್ರೆ ಕೆಲವು ನಿಮ್ಮ ಚಿತ್ರಕಲಾವಿದರಿಗೂ ಸಂಗೀತದ ಹುಚ್ಚು ಬಹಳ ಇರ್ತದ.
ಇರ್ತದ
But whether he brings that music into their paintings or not, it is left to him. ಈಗ ರಾಗಮಾಲಿಕೆ ಮಾಡೋರು ತರ್ತಾರೆ. ಬಟ್ ನನಗೆ ಅನ್ಸೋದಂದ್ರೆ ಇನ್ನೂ ಒಂದು ಸುಮ್ಮನೆ ನಿಮಗೆ ಒಂದು ಹುಳ ಧಾರವಾಡದಾಗ ಇದ್ದೀರಂತಂದು, ಈಗ ನಮ್ಮ ಬಸವರಾಜ ರಾಜಗುರು ಅಂದ್ರೆ ಅದೇ ಒಂದು ಅದೇ ಒಂದು ಪರ್ವತ, ಅದೇ ಒಂದು ಸ್ಟೈಲು.
ಹಾ ಹೇಳ್ರಿ, ದೊಡ್ಡದು, ಹೌದು ನಿಜ, ಹೌದು
ಮನ್ಸೂರ್ ಅದೇ ಒಂದು ಸ್ಟೈಲು. ಗಂಗೂಬಾಯಿ ಹಾನಗಲ್ ಅಂದ್ರೆ ಅದೊಂದು ಗುಡುಗಿನ ಧ್ವನಿ, ಅದೊಂದು.
ಹೌದು ಹೌದು
ಭೀಮಸೇನ್ ಜೋಶಿ ಅಂದ್ರೆ ಅದೊಂದು, ಸವಾಯಿ ಗಂಧರ್ವ ಅಂದ್ರೆ ಅದೊಂದು.
ಕರೆಕ್ಟ್
ಹಾ, ಹಿಂಗೆಲ್ಲ ಒಂದೊಂದು ವ್ಯಕ್ತಿತ್ವಕ್ಕೂ ಒಂದು ಸಂಗೀತದ ಒಂದು ದೊಡ್ಡ ಇದನ್ನ ಕ್ರಿಯೇಟ್ ಮಾಡ್ಯಾರಲ್ಲ ಈ ಜನಗಳು.
ಇದೆ.
ಯಾಕೆ ನೀವು ಹಿಂಗೆ ರಾಜಗುರುನೇ ಇಟ್ಕೊಂಡು ಆ ತರದ್ದೆಲ್ಲ ತರೋ ಸಾಧ್ಯತೆಗಳು ಉಂಟಾ ಅಂತ ಸುಮ್ಮನೆ ಹಂಗೆ.
ಮಾಡಬಹುದ್ರಿ, ಸಬ್ಜೆಕ್ಟ್ ಇಟ್ಕೊಂಡು ಮಾಡಬಹುದು. ಆದ್ರ ಅವ್ರು ಯಾವ ರಾಗಗಳನ್ನು ಹೆಚ್ಚು ಇಷ್ಟ ಪಡ್ತಿದ್ರು ಹಾ ಅದನ್ನ ಮೇಲೆ ಸ್ಟಡಿ ಮಾಡಿ ಅದನ್ನ ಮಾಡಿ ಮಾಡ್ಬೋದ್ರ.
ಅದೇ ಅದೊಂದು ಸ್ಟಡಿ ಬೇಕು ಅದಕ್ಕೆ.
ಅವ್ರದವ್ರದ್ದು ಪ್ರೋಗ್ರಾಮ್ನಾಗ ಅವ್ರು ಇದಕ್ಕೆ ಇದಕ್ಕೆ ಮಹತ್ವ ಬಹಳ ಕೊಡ್ತಿದ್ರು, ಅವ್ರಿಗೆ ಯಾವ್ದು ಇಷ್ಟ ಇತ್ತು ಅದನ್ನ ನಾವು ಮಾಡ್ಬೋದು.
ಎಸ್ ಎಸ್ ಈಗ ಬೇಂದ್ರೆ ಅವರಿಗೆ ಸಾಹಿತಿಗಳಂತ ಗುರುತಿಸ್ತೀವಿ. ಮಲ್ಲಿಕಾರ್ಜುನ್ ಮನ್ಸೂರ್ ಅವ್ರ ಮನೆಗೆ ಅವರು ಒಂದ್ಸಲ ಹೋದಾಗ ಅವರು ಒಂದು ಶಾಸ್ತ್ರೀಯ ಸಂಗೀತದ ಒಂದು ಅವರು ಎದುರಿಗೆ ಹಾಡಿದ್ದನ್ನ ಇಮಿಡಿಯೇಟ್ಲಿ ಮನೆಗೆ ಬಂದ ತಕ್ಷಣ ಒಂದು ಪೋಯಂ ಬರೆದಿದ್ದಾರೆ ಅವರು.
ಹೌದು, ಹ್ಮ್ ಕರೆಕ್ಟ್.
ಮನ್ಸೂರ್ ಅವ್ರ ಸಂಗೀತದ ಮೇಲೆ ಒಂದು ಪೋಯಂ ಬರ್ದ್ಬಿಟ್ರು ಅವರು, ಬರೆದಿದ್ದಾರೆ ಅವರು.
ಈಗ ನಾವು ಹಂಗ ಒಂದೊಂದ್ಸಲ ಹೋಗಿರ್ತೀವಿ, ಇದು ರಾಗದ ಬಗ್ಗೆ ಕೇಳ್ತೀವಲ್ಲ, ಅವ್ರು ಆಲಾಪ್ ಮಾಡೋ ಮುಂದ ನಮಗೂ ಕೈ ಸುಮ್ನೆ ಕೊಡಂಗಿಲ್ರಿ, ಅಲ್ಲಿ ಕೈ ಹೆಂಗ ಹೆಂಗ ಓಡಾಡ್ತಿರ್ತಾವ.
ಈಗ
ಅವಾಗ ಬಂದಾಗ ನಾವು ನಮ್ಮ ಇದ್ರೊಳಗ ಮನ್ಯಾಗ ಸೌಂಡ್ ಬಾಕ್ಸ್ ಇದು ಹಾಕೊಂಡು ಏನಾರ ಕೇಳಿದಾಗ ಅದು ಏನ್ ಪೇಂಟಿಂಗ್ ಕೈ ಓಡ್ತಂದ್ರ ಪೇಂಟಿಂಗಕ್ಕೆ ಮತ್ತು ಸಂಗೀತಕ್ಕೆ ಒಂದು ಇದು ಅದರ, ಅದು ಎರಡು ಮಿಕ್ಸಪ್ ಆಗ್ತಾವ.
ಹೌದೌದು, ಎಸ್ ಎಸ್
ಈಗ ನಮ್ಮ ಎಷ್ಟೋ ಮಂದಿ ಆರ್ಟಿಸ್ಟ್ಗಳ್ರ ಪೇಂಟಿಂಗ್ ಮಾಡ್ಬೇಕಾದ್ರೆ ಅವ್ರ ಮನ್ಯಾಗ ಸೈಲೆಂಟ್ ಸಿತಾರ, ಶಹನಾಯಿ, ವಯಲಿನ್ ಏನಾರ ಹಾಕಿರ್ತಾರೆ. ಅದ್ ಹಾಕ್ಲಿಲ್ಲ ಅಂತಂದ್ರೆ ಪೇಂಟಿಂಗ್ ಮುಂದೆ ಓಡಂಗಿಲ್ಲ.
ಎಸ್ ಎಸ್ ಈ ಇದು ರಾಜಸ್ಥಾನಿ ಮಿನಿಯೇಚರ್ ಪೇಂಟಿಂಗ್ಸ್ ಅಲ್ಲಿ ಟ್ರೆಡಿಷನಲಿ ಎಲ್ಲ ಕಲಾವಿದರು ಮಾಡೋದೊಂದು ಗುದುಳಿ ಅಂತ ಮಿನಿಯೇಚರ್ ಪೇಂಟಿಂಗ್ ಎಲ್ಲರೂ ಆರ್ಟಿಸ್ಟ್ ಅದೊಂದು ಟ್ರೆಡಿಷನ್ ಅಲ್ಲಿ ಅವರಿಗೆ.
ಹೌದು ಹೌದು ಮಾಡ್ತಾರ. ಹೌದು
ಅಂದ್ರೆ ಅದು ಸಂಜೆ ಹೊತ್ತು ಕೃಷ್ಣ ಕೊಳಲು ಊದ್ತಾ ಇರೋದು, ಇಡೀ ನೇಚರ್ ಎಲ್ಲ ಅದು ಇದಾಗಿರೋದು, ಆ ಸಂಗೀತದೊಳಗೆ ಪೂರ್ತಿ ಅದೊಂದು ಟ್ರೆಡಿಷನ್.
ಹೌದು ಹೌದು ಅದಲ್ರಿ ಅದು
ಆ ತರದ್ದು ಇಂಡಿಯಾದಲ್ಲಿ ಮೊದಲಿಂದ ಇದೆ, ನಮ್ಗೆ ಒಂದು ದೊಡ್ಡ ವಾತಾವರಣ ಇದೆ ನಮಗೆ.
ಇತ್ತು ಮೊದಲಿಂದ ಇತ್ತು. ಆದ್ರೆ ಈಗ ಜನರು ಸ್ವಲ್ಪ ಮಾಡೋದು ಕಡಿಮೆ ಆಗಿದೆ. ಎಲ್ಲಾರು ಈಗಿನ ಮಾಡರ್ನ್ ಯುಗ ಆಗಿದ್ದಕ್ಕೆ ಅಬ್ಸ್ಟ್ರಾಕ್ಟ್ಗೆ ಜಾಸ್ತಿ.
ಅಬ್ಸ್ಟ್ರಾಕ್ಟ್ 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 ಯೂತ್ಸ್ ಎಲ್ಲ ಬರೀ ಅಬ್ಸ್ಟ್ರಾಕ್ಟ್.
ಹ್ಮ್ ಅದೇ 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 ಯಾಕಂದ್ರೆ ರಿಯಲಿಸ್ಟಿಕ್ ಮಾಡ್ಲಿಕ್ಕೆ ಯಾರಿಗೂ ಇದು ಇದನ್ನೇ ಇಲ್ಲ. ಮತ್ತು ಬಹಳ ಸ್ಟಡಿ ಅದಾರ ಅದಕ್ಕೆ.
ಹ್ಮ್ ಹ್ಮ್ ಈಗ ನೀವು ನಿಮ್ಮ ಗುರುಗಳಂದ್ರೆ ಧಾರವಾಡದಾಗ ಯಾರನ್ನ ಹೇಳಿದ್ರು, ಅವರು ಆ ತರ ಈ ಟ್ರೆಡಿಷನಲ್ ಸ್ಕೂಲ್ ಅಲ್ಲಿ ಕಲಿಸಲ್ಲ, ಆ ತರದ್ದೇ ನಿಮ್ಗೆ ಎಜುಕೇಶನ್ ಕೊಟ್ರ ಹಿನ್ನೆಲೆ ಹೆಂಗ?
ಡಿ ಎಚ್ ಕುಲಕರ್ಣಿ ಅಂತ ಅವರು ಆಕ್ಚುಲಿ ಅಜಂತ ಎಲ್ಲೋರು ರಿಯಲಿಸ್ಟಿಕ್ ಅನ್ನು ಬಹಳ ಸ್ಟಡಿ ಮಾಡಿದಾರೆ. ಅವರು ಆಕ್ಚುಲಿ ಸ್ಕಲ್ಪ್ಚರ್ ಆರ್ಟಿಸ್ಟ್, ಸ್ಕಲ್ಪ್ಚರ್ದೊಳಗು ಸ್ಟೇಟ್ ಅವಾರ್ಡ್, ನ್ಯಾಷನಲ್ ಅವಾರ್ಡ್ ಎಲ್ಲ ತಗೊಂಡಾರ. ಆಮೇಲೆ ಅವರು ರಿಯಲಿಸ್ಟಿಕ್ ಅಂದ್ರೆ ಇದನ್ನೇ ಅಜಂತ ಎಲ್ಲರನ್ನ ಬಹಳ ಸ್ಟಡಿ ಮಾಡ್ಯಾರ. ಅಂದ್ರ ಅವ್ರು ಆರನೇ ಏಳನೇ ಶತಮಾನದಾಗ ಮಾಡಿದ್ದ ಕೇವ್ಸ್ ಒಳಗೆ ಪೇಂಟಿಂಗ್ಸ್ ಅವಲ್ರ, ಅಲ್ಲಿ ಹೋಗಿ ಅದ್ರ ಬಗ್ಗೆ ಬಹಳ ಸ್ಟಡಿ ಮಾಡಿ ತಮ್ಮ ಸ್ಟೈಲ್ ಒಳಗ ಬೆಳೆಸ್ಕೊಂಡ್ರ ಅವ್ರು. ಹಿಂಗಾಗಿ ಅವ್ರಿಗೆ ಒಂದು ಚಲೋ ಇದು ಸಿಕ್ತ ಆವಾಗಿನ ಟೈಮ್ನಾಗ. ಅದನ್ನ ಅವ್ರಂದ್ರು ನಂದು ಇಲ್ಲಿಗೆ ನಶಿಸಿ ಹೋಗೋದು ಬೇಡ ಅಂತ ಹೇಳಿ ಒಂದು ನಮ್ಮ ಒಂದಿಬ್ರು ಸ್ಟೂಡೆಂಟ್ ಅನ್ನು ತಯಾರು ಮಾಡಿ ಮುಂದೆ
ಆ ತರ ಸ್ಟೈಲ್ ಅಲ್ಲಿ ನಿಮ್ಗೆ ಹೇಳ್ಕೊಟ್ರ ಅಂದ್ರೆ ಅದು ಹೆಚ್ಚು ರಿಯಲಿಸ್ಟಿಕ್ ಇರೋದು.
ನಮಗೆ ಹೇಳ್ಕೊಟ್ರ ಅವರು. ಹಾ, ರಿಯಲಿಸ್ಟಿಕ್ನೇ. ಈಗ ಅಜಂತ ಎಲ್ಲರದೆಲ್ಲ ರಿಯಲಿಸ್ಟಿಕ್ ವರ್ಕ್ಗಳೇ ಆಮೇಲೆ ಅಲ್ಲಿ ಇಷ್ಟು ಒಂದೊಂದು ಭಾವನಾತ್ಮಕ ಅವಲ್ರಿ ಅಜಂತದಾಗ ಬುದ್ಧನ ಬಗ್ಗೆ ಸ್ಟೋರಿಗಳವ.
ಹೌದು, ಎಲ್ಲ ರಿಯಲಿಸ್ಟಿಕ್.
ಆ ಭಾವನಾತ್ಮಕ ನಮ್ಗೆ ಕಲಿಸಿದ ಗುರುಗಳು ಹೇಳ್ಕೊಡ್ತಿದ್ರು, ಹೆಂಗಾರ ಮಾಡಿದ್ರೆ ನಡೆಯಂಗಿಲ್ಲ, ಚಲೋ ತಂಗೆ ಇರ್ಬೇಕು, ಬುದ್ಧನ ಮುಖ ನಗು ಮುಖ ಇರ್ಬೇಕು ಅಂತೇಳಿ ಕಿವಿ ಹಿಂಡಿ ಹಿಂಡಿ ಕಲ್ಸ್ಯಾರ ಅವ್ರು.
ಈಗ ನಾವು ರ್ಯಾಂಡಮ್ ಆಗಿ ಅಲ್ಲಿ ಸುಮ್ಮನೆ ವಿಸಿಟ್ ಮಾಡ್ಲಿಕ್ಕೆ ಹೋದಾಗ ನೋಡಿದ್ರೆ ಅಷ್ಟು ಸೂಕ್ಷ್ಮವಾಗಿ ನಾವು ಗಮನಿಸೋದಿಲ್ಲ.
ಗೊತ್ತಾಗಿಲ್ಲ. ಹೌದು, ನಾವು ಮೊನ್ನೆ ಹೋಗಿದ್ದೆವು ಸ್ವಲ್ಪ ದಿವಸದ ತಳಗ, ಬರೇ ಅದ್ರ ಬಗ್ಗೆನೇ ಸ್ಟಡಿ ಮಾಡ್ಲಿಕ್ಕೆ ಹೋಗಿದ್ವಿ, ಅಜಂತ ಇದ್ರ ಬಗ್ಗೆನೆ.
ಹಾ ಹಾ
ಅವೇನು ಒಂದೊಂದು ವರ್ಕ್ ಅವಾಗಿನ ಕೇವ್ಸ್ ಒಳಗ್ ಮಾಡಿದ ವರ್ಕ್ ಇನ್ನೂ ತನ ಉಳ್ಕೊಂಡ ಸ್ವಲ್ಪ ಎಲ್ಲ ನಶಿಸಿ ಹೋಗ್ಯಾವ್ರಿ.
ಇನ್ನೂ ಎಷ್ಟೋ ಉಳಿದ.
ಹ್ಮ್, ಇನ್ನೂ ಅದಾರ.
ನನಗೆ ಆರ್ ಎಂ ಹಡಪದವರು ಏನ್ ಕೆನ್ ಸ್ಕೂಲ್ ಶುರು ಮಾಡಿದ್ರಲ್ಲ, ಅಲ್ಲಿ ರೆಗ್ಯುಲರ್ ಹೋಗ್ತಿದ್ದೆ ನಾನು. ಅವರು ಬಹುಶಃ ಬೆಂಗಳೂರಿನಲ್ಲಿನೇ ಪ್ರಾರಂಭದಲ್ಲಿ ದಿನಗಳಲ್ಲಿ ಅಂತ ಕಾಣಿಸುತ್ತೆ, ಬಹಳ ತೀರಾ ಹೊಸದೊಂದು ಈ ಫೀಲ್ಡ್ ಅಲ್ಲಿ ಶುರು ಮಾಡಿರುವಂತ.
ಹ್ಮ್
ಅಂದ್ರೆ ಅವ್ರು ಹೆಂಗೆ ತೆಗೆದ್ರು ಅಂದ್ರೆ ಇಂಥದ್ದಕ್ಕೆ ಅಂತ ರಿಸ್ಟ್ರಿಕ್ಷನ್ಸ್ ಏನೂ ಆಗ್ಲಿಲ್ಲ, ನೀವು ಯಾವ್ದು ಫ್ರೀ ಆಗಿ ಎಲ್ಲವನ್ನು ಮಾಡ ನಿಮ್ಮ ಟ್ರೆಡಿಷನಲ್ ರಿಯಲಿಸ್ಟಿಕ್ ಇವನು ಸಿಕ್ಕಾಪಟ್ಟೆ ಮಾಡಿಸಿದ್ರು ಮಾಡಿಸಿದ್ರು.
ಮಾಡಿ ಇಲ್ಲ, ಇದ್ದಿದ್ದಿಲ್ರ ಅವ್ರು. ಹೌದು ಹೌದು, ಮಾಡಿಸ್ತಿದ್ರು. ಹೌದು. ಹಾ,
ಆಮೇಲೆ ಅವರು ಇನ್ನೂ ಒಂದೇನ್ ಮಾಡ್ತಿದ್ರು ಅಂದ್ರೆ, ಈಗ ನೃತ್ಯ ಕಲಾವಿದರು ಅವ್ರನ್ನ ಕರ್ಸೋದು, ಸಿನಿಮಾ ಇದ್ರನ್ನ ಕರ್ಸೋದು, ಸಾಹಿತಿಗಳನ್ನೆಲ್ಲ ಕರ್ಸೋದು, ಅವ್ರ ಜೊತೆಗೆ ಸಂವಾದಗಳನ್ನ ಇಟ್ಕೊಳ್ಳೋದು, ಇವರು ಕಲಾವಿದರು ಆ ತರದ್ದೆಲ್ಲ ಮಾಡ್ತಿದ್ರು. ಆಮೇಲೆ
ಅದು ಏನ ಅದು ಮಾಡೋದ್ರಿಂದ ಏನಾಗ್ತಂದ್ರೆ ಈ ಕಲಾವಿದರು, ನಮ್ಮಂತ ಕಲಾವಿದರಿಗೆ ಬೆಳಿಲಿಕ್ಕೆ ಒಳ್ಳೆ ಅವಕಾಶ ಸಿಗ್ತದ. ಬೇರೆ ಬೇರೆ ಅವ್ರನ್ನ ಕರ್ಕೊಂಡ್ ಬಂದು ಅವರು ಇದ್ರ ಬಗ್ಗೆ ಹೇಳೋದ್ರಿಂದ ಬಹಳ ಚಲೋ ಒಂದ್ ರೀತಿ ಅನುಕೂಲ ಅದ.
ಫಡ್ನೀಸ್ ಅವರು ಒಂದು ಗಮನಿಸೋದೇನಂತಂದ್ರೆ, ಇವತ್ತು ನಮ್ಮ ಸಾಂಸ್ಕೃತಿಕ ವಲಯ ಬಹಳಷ್ಟು ವಿಸ್ತಾರವಾಗಿ ಬೆಳೀತಾ ಇದೆ. ನಿಮಗೆ ಆರ್ಟಿಸ್ಟ್ ಇರೋರಿಗೆ ಇಷ್ಟು ಸ್ಕೋಪ್ಗಳಿವೆ ಇವತ್ತು. ಅಂದ್ರೆ ಅದೊಂದು ಬದುಕಿನ ದಾರಿ ಮಾಡ್ಕೊಳ್ಳಿಕ್ಕೆ ನಮ್ಮ ಬುಕ್ ವರ್ಕ್ ಆಗಿರ್ಬೋದು, ಪಿಕ್ಚರ್ ಬುಕ್ಸ್ ಆಗಿರ್ಬೋದು, ಇವತ್ತು ಡಿಜಿಟಲ್ ವರ್ಲ್ಡ್ ಎಲ್ಲ ಬಂದ್ ಈಗ ಎ ಶುರು ಆಗ್ಬಿಟ್ಟಿದೆ, ಅದಂತೂ ವಿಚಿತ್ರ ಅದು.
ಹಾ, ಡಿಜಿಟಲ್ ಆಮೇಲೆ ಈಗಿನ ಹೌದೌದು.
ಅದೆಲ್ಲ ಶುರು ಆಗಿದ್ರು ಕೂಡ ನೀವು ಈ ತರದ್ದೇ ಒಂದು ಸ್ಟೈಲ್ ಇಟ್ಕೊಂಡು ಇದೇ ಫೈನ್ ಆರ್ಟ್ಸ್ ಫೀಲ್ಡ್ ಅಲ್ಲೇ ನಾನು ಇರಬೇಕು ಅಂತ ಅನ್ಕೊಂಡು ಏನು ಹೊರಟಿರಲ್ಲ. ಇದು ಒಂದು ದೊಡ್ಡ ಚಾಲೆಂಜಿಂಗ್ ಅಂತ ನಿಮ್ಗೆ ಅನಿಸಿರ್ಬೋದು, ಅಥವಾ ಆ ತರದ ಲೋಭಗಳು ನಿಮ್ಗೆಲ್ಲ ಕಾಡ್ತಾ ಇದೆಯಾ? ಯಾಕಂದ್ರೆ ಅದು ಬಹಳ ಸುಲಭವಾಗಿ ನಿಮಗೆ ಆರ್ಥಿಕ ಇವನ್ ಕೊಡ್ಬೋದು.
ಇಲ್ಲ ಇಲ್ರ, ಆರ್ಥಿಕವಾಗಿ ಇದು ಕೊಡಂಗಿಲ್ಲ, ಆದ್ರೆ ನನಗೆ ಖುಷಿ ಕೊಡ್ತ ಅಂತ ನಾ ಈ ಲೈನ್ ಹಿಡ್ದೇನೆ. ಅದರಿಂದ ಏನೋ ದೇವ್ರು ನನಗೆ ಇಲ್ಲಿವರೆಗೆ ಏನು ಕಡಿಮೆ ಮಾಡಿಲ್ಲ. ಹಿಂಗಾಗಿ ಅದು ನನ್ಗೆ ಒಟ್ಟ ಇದ್ರೊಳಗೆ ಸಾಧನೆ ಮಾಡ್ಬೇಕು, ಮುಂದೆ ಹೋಗ್ಬೇಕಂತ ಬಹಳ ಇಷ್ಟ.
ಧನ್ಯವಾದ. ಈ ಒಂದು ಸಂದರ್ಶನದಲ್ಲಿ ಅನೇಕ ವಿಷಯಗಳನ್ನು ನೀವು ನಮ್ಮ ಜೊತೆಗೆ ಹಂಚಿಕೊಂಡ್ರಿ. ತುಂಬಾ ಸಂತೋಷ ಆಕಾಶವಾಣಿಗೆ ಬಂದು.
Thank you sir, ಧನ್ಯವಾದ.
ತುಂಬಾ ಧನ್ಯವಾದ. ನಮಸ್ಕಾರ.
ಕೈಯಲ್ಲಿ ಪುಟ್ಟ ಕುಂಚ, ಕಣ್ಣಲ್ಲೋ ಈ ಪ್ರಪಂಚ, ಆ ಮನಸ್ಸಲ್ಲೋ ಆ ತಪಸ್ಸಲ್ಲೋ, ಬಿಳಿ ಹಾಳೆಯಲ್ಲಿ ರಸವೇಳೆಯಲ್ಲಿ ಈ ಚಿತ್ತಾರ. ರವಿಗೆ ಬೆಳಕು ನೆರಳಿನಾಟ, ಈ ಕುಂಚಕ್ಕೆ ಹೇಳು ಬಣ್ಣ ಕೂಟ ಸಾವಿರಕ್ಕೆ ಒಬ್ಬ ಕಲಾವಿದ.
ಇದುವರೆಗೆ ರಾಷ್ಟ್ರ ಪ್ರಶಸ್ತಿ ವಿಜೇತ ಚಿತ್ರಕಲಾವಿದರಾದ ಧಾರವಾಡದ ಶ್ರೀಯುತ ಸುಧೀರ್ ಫಡ್ನಿಸ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶನವನ್ನು ನಡೆಸಿಕೊಟ್ಟವರು ಆನಂದ್ ಪಾಟೀಲ್. ಸಂಕಲನ ಸುಮಾ ಸುರೇಶ್.
ಒಳಗಣ್ಣು ತೆರೆದು ನೋಡು, ಸೌಂದರ್ಯ ಸೂರೆ ಮಾಡು, ಈ ಜಗವೆಲ್ಲ ಪರಿಕಲೆಯಂತೆ. ಈ ಕಲೆಯಲ್ಲಿ ಈ ಬಲೆಯಲ್ಲಿ ನೀ ಸೆರೆಯಾಗು. ಈ ದೇಹಕ್ಕೆ ತಪ್ಪದು ಎಂದಿಗೂ ಸಾವು ನೋವು. ಈ ಜೀವಕ್ಕೆ ತಪ್ಪದೆ ತಿನ್ನಿಸು ಕಲೆಯ ಮೇವು. ಸಾವಿರಕ್ಕೆ ಒಬ್ಬ ಕಲಾವಿದ. ಓ ಮನದ ಚಿತ್ರ ಕಲಾವಿದ.